ಆಕಾಶವಾಣಿ ಹಾಸನ.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಆಕಾಶ ದೀಪ.
ಕೇಳಿ ಆಕಾಶ ದೀಪ.
ಇಂದಿನ ಕಾರ್ಯಕ್ರಮದಲ್ಲಿ ಪರಿಸರ ಪ್ರಿಯ ಗಣಪತಿ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿರುವ ಸಕಲೇಶಪುರ ತಾಲೂಕು ಹೆತ್ತೂರು ಗ್ರಾಮದ ಐ ಕೆ ಗಣಪತಿ ಪುಟ್ಟರಾಜು ಅವರೊಂದಿಗೆ ಮಾತುಕತೆ. ಇವರೊಂದಿಗೆ ಮಾತುಕತೆಯಲ್ಲಿ ಪಾಲ್ಗೊಳ್ಳುತ್ತಾರೆ ಅರಕಲಗೂಡು ವಿ ಮಧುಸೂದನ್.
ಪ್ರೀತಿಯ ಕೇಳುಗರೆ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಪರಿಸರ ಪ್ರಿಯ ಗಣಪತಿ ನಿರ್ಮಾಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಮತ್ತೆ ಬೇರೆ ಬೇರೆ ವೃತ್ತಿಗಳನ್ನು ಮಾಡುವ ಮೂಲಕ ಒಂದು ಒಳ್ಳೆಯ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಹೆತ್ತೂರು ಗ್ರಾಮದ ಗಣಪತಿ ಪುಟ್ಟರಾಜು ಅವರು ನಮ್ಮೊಂದಿಗೆ ಇದ್ದಾರೆ. ಅವರ ವೃತ್ತಿ ಬದುಕಿನ ಅನುಭವಗಳು ಹೇಗಿದ್ದಾವೆ ಅನ್ನುವಂಥದ್ದನ್ನ ಈಗ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಪುಟ್ಟರಾಜು ಅವರೇ.
ನಮಸ್ತೆ.
ಈಗ ಪುಟ್ಟರಾಜು ಅನ್ನೋದು ನಿಮ್ಮ ಹೆಸರು ಅಥವಾ ಗಣಪತಿ ಅನ್ನೋದು ನಿಮ್ಮ ಹೆಸರು?
ಸುತ್ತಮುತ್ತ ಎಲ್ಲ ನನ್ನ ಕರೆಯೋದು ಗಣಪತಿ ಅಂತ ಕರೀತಾರೆ.
ಓ
ನನ್ನ ಹೆಸರು ಒರಿಜಿನಲ್ ನೇಮು ಪುಟ್ಟಪ್ಪ ಈಕೆ ಅಂತ.
ಹ್ಮ್ ಪುಟ್ಟರಾಜು, ಪುಟ್ಟಪ್ಪ ಮತ್ತೆ ಗಣಪತಿ ಪುಟ್ಟರಾಜು ಇಷ್ಟು ಅವೆ.
ಹ್ಞೂ
ಈ ಗಣಪತಿ ಪುಟ್ಟರಾಜು ಅನ್ನೋದು ಹೆಂಗೆ ಶುರು ಆಯ್ತು?
ನಾನು ಇಪ್ಪತ್ತೆಂಟು ವರ್ಷ ಆಯಿತು ನಾನು ಈ ಕಲಿಕೆ ಕಲಿತು.
ಹಾ
ನಾನು ಹಾಸನ ಜಿಲ್ಲೆ ಕಟ್ಟಾಯ ಹೋಬಳಿ ಅಲ್ಲಿ ಕೆಲಸ ಕಲ್ತು ಬಂದಿದ್ದು ನಮ್ಮ ದೊಡ್ಡಪ್ಪರ ಹತ್ರ.
ಹಾ
ಊರ ಹತ್ರ ಕೆಲಸ ಮಾಡಿ ಊರಿಗೆ ಬಂದು ನಾನೇ ಸ್ವಯಾರ್ಜಿತ, ನಾನೇ ಅಚ್ಚು ತಂದು ಮಾಡ್ತಿದ್ದೆ. ಈಗ ಅಚ್ಚು ತರಕ್ಲ, ನಾನೇ ಸ್ವಂತ ಎಲ್ಲ ಕೈಲಿ ಮಾಡಿ ಪುನಃ ಅದಕ್ಕೆ ಎಲ್ಲ ಅಚ್ಚುಗಳನ್ನ ತಯಾರು ಮಾಡಿ ನಾನೇ ಸ್ವಂತ ಗಣಪತಿನ ಮಾಡಿ ಅದಕ್ಕೆ ಬಣ್ಣ ಹೊಡೆದು ತಗೋಗಿ ಹೊರಗಡೆ ಎಲ್ಲ ವ್ಯಾಪಾರ ಮಾಡ್ತೀನಿ, ಮನೆ ಹತ್ರನೂ ವ್ಯಾಪಾರ ಮಾಡ್ತೀನಿ.
ಹ್ಮ್ ಎಷ್ಟು ವರ್ಷದಿಂದ ಗಣಪತಿ ಮಾಡ್ತಾ ಇದ್ರಿ?
ಇಪ್ಪತ್ತೆಂಟು ವರ್ಷ ಆಯಿತು ಮಾಡ
ಈಗ ಹೆತ್ತೂರಲ್ಲಿ ಮಾಡಕ್ ಶುರು ಮಾಡಿ ಇಪ್ಪತ್ತೆಂಟು ವರ್ಷ ಆಯ್ತು.
ಇಪ್ಪತ್ತೆಂಟು ವರ್ಷ ಆಯಿತು.
ಹಾ ಹಾ ಕಲ್ತಿದ್ದೆಲ್ಲಿ ಅಂದ್ರಿ?
ಕಲ್ತಿದ್ದು ಹಾಸನ ಜಿಲ್ಲೆ ಕಟ್ಟಾಯ ಹೋಬಳಿ ಕಲ್ಲಾರೆ ಕೊಪ್ಪಲು.
ಕಲ್ಲಾರೆ ಕೊಪ್ಪಲು. ನಿಮ್ ಸ್ವಂತ ಊರು ಅದೇನಾ?
ಸ್ವಂತ ಊರು ಅದೇಯ.
ಹಾ
ನಮ್ಮ ಅಪ್ಪರು ಬಂದು ಇಲ್ಲಿ ಮಳವಳತನಕ್ಕೆ ಬಂದಿದ್ದು, ಇಲ್ಲೇ ಸ್ಟೇ ಆದರು. ಹಾಗಾಗಿ ನಾವು ನಮ್ಮೂರಿಗೆ ಬೇಡ ಅಲ್ಲಿ ಅಂತ ಹೇಳಿ ನಾವು ಹೆತ್ತೂರು ಟೌನ್ ಆಗಿತ್ತಲ್ಲ ಅಂತೇಳಿ ನಾ ಎಜುಕೇಷನ್ ಮಾಡಿದ್ದು ಹೆತ್ತೂರಲ್ಲಿ.
ಹಾ
ಆಮೇಲೆ ನನಗೆಲ್ಲ ತುಂಬ ಜನಬಳಕೆ ಹುಡುಗರೆಲ್ಲ ಇದ್ದರು. ನಮ್ಮ ಅಪ್ಪ ಅಮ್ಮನ ಕಡೆಯಿಂದಲೂ ಜನಬಳಕೆ ಇತ್ತು. ಹಿಂದೆ ನಮ್ಮ ಅಪ್ಪ ಅಮ್ಮ ಮಡಿಕೆ ಮಾಡೋರು. ಹಾಗಾಗಿ ನಾನು ಇಲ್ಲಿಗೆ ಬಂದು ಸ್ವಲ್ಪ ಜಾಗ ತಗೊಂಡು ಇಲ್ಲೇ ಉಳ್ಕೊಬಿಟ್ವಿ.
ನೀವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಹಂಗಾರೆ ಹೆತ್ತೂರಲ್ಲೇ?
ಬೆಳೆದಿದ್ದೆಲ್ಲ ಕುಂಬಾರ್ಗೆರೆ. ನಾವು ಗಣಪತಿ ಮಾಡೋಕ್ಕೋಸ್ಕರನೇ ನಮ್ಮ ಹೆತ್ತೂರಿಗೆ ಬಂದಿದ್ದು.
ಓಹೋ, ಗಣಪತಿ ಮಾಡಕ್ಕೋಸ್ಕರ ಇದೊಂದು ವೃತ್ತಿ ಅಂತ ಅನ್ಕೊಂಡು.
ಹ್ಞೂ, ವೃತ್ತಿ ಇತ್ತು ನಮಗೆ, ಜಮೀನಿಲ್ಲ, ಆಸ್ತಿ ಇತ್ತಿಲ್ಲ, ಏನಿತ್ತಿಲ್ಲ.
ಹಾ ಹಾ.
ಇಲ್ಲಿ ಬಂದು ನಾವು ಬೇಕಾದನ್ನ ನಾವು ಮಾಡ್ಕಂದ್ವಿ.
ಈ ಕುಂಬಾರ್ಗರಲ್ಲೂ ಏನೂ ಇರಲಿಲ್ಲ ನಿಮ್ಗೆ?
ಕುಂಬಾರ್ಗೆ ನಮ್ಮ ಅಪ್ಪಗೆ ಕೊಟ್ಟಿದ್ದು ಎಂಟು ಗುಂಟೆ ಗದ್ದೆ, ಎಂಟು ಗುಂಟೆ ತೋಟ ಕೊಟ್ಟಿದ್ರು.
ಹಾ ಹಾ
ಅದನ್ನ ನನ್ನ ನಾಲ್ಕನೇ ತಮ್ಮನಿಗೆ ಅಮ್ಮನ ನೋಡ್ಕೊಂಡನಲ್ಲ ಅಂತೇಳಿ ಅಲ್ಲೇ ಕುಂಬಾರಗೆರೆಯಲ್ಲೇ ಇದ್ದಾನೆ, ಅವನಿಗೆ ಬಿಟ್ಕೊಟ್ಟು ಬಂದಿದ್ದೀವಿ.
ಹಾ. ಅಲ್ಲೇನು ತಗೊಳ್ಳಿಲ್ಲ ನೀವು?
ನಾವು ಐದು ಜನ ಅಣ್ಣ ತಮ್ಮದಿರು. ಐದು ಜನ ಅಣ್ಣ ತಮ್ಮದಿರಲ್ಲಿ ನಾವು ನಾಲ್ಕು ಜನ ಏನು ತಗೊಂಡಿಲ್ಲ. ಎಲ್ಲರಿಗೂ ಕೆಲಸ ಕಲ್ಸಿದ್ದೀನಿ, ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹಾ. ಈಗ ನಿಮ್ಮ ತಲೆಯಲ್ಲೇ ಹೆತ್ತೂರಿಗೆ ಬಂದಿದ್ದ?
ಹ್ಞೂ, ನನ್ನ ತಲೆಯಲ್ಲಿ ಹೆತ್ತೂರಿಗೆ ಬಂದಿದ್ದು.
ಹೆತ್ತೂರಿಗೆ ಬರಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ನಮ್ಮ ಮನೆ ಹತ್ರ ಲಾರಿಗಳು ಹೋಗ್ತಿತ್ತಿಲ್ಲ, ದೊಡ್ಡ ದೊಡ್ಡ ಲಾರಿ ಇಲ್ಲ, ಲೋಡ್ಗಳು ತಗೋಬೇಕಾದ್ರೆ ಆಗ್ತಿರ್ಲಿಲ್ಲ.
ಹಾ.
ಅದಕ್ಕೆ ನಾವು ಒಂದು ಟೌನ್ ಲಿಮಿಟಿಗೆ ಬಂದರೆ ಚೆನ್ನಾಗಿರುತ್ತೆ ಅಂತೇಳಿ ಬಂದಿದ್ದು.
ಇಲ್ಲಿಗೆ ಬಂದು ಇಲ್ಲಿ ಕೆಲಸ ಶುರು ಮಾಡಿದ್ರಿ?
ಫಸ್ಟು ಓಂ ಪ್ರಥಮ ನಾವು ಬಾಡಿಗೆ ಮನೇಲಿ ಮಾಡಿದ್ದು. ಪುಟ್ಶಾಂಬೋಡ್ರು ಅಂತ ಅವ್ರ ಹೆಸರು.
ಹಾ
ಅವರು ನಮಗೆ ಒಂದು ಮನೆನೇ ಕೊಟ್ಟಿದ್ರು, ಜಾಗ ತಗೊಟ್ಟಿದ್ದು ಅವರೇ. ಈ ಜಾಗನ ಈಗ ಇದೀವಲ್ಲ ಆ ಜಾಗ ಎಲ್ಲ ಮಾತಾಡಿ ಎಲ್ಲ ಇದು ಮಾಡಿ ಎಲ್ಲ ತಗೊಟ್ಟಿದ್ದು ಅವರೇ.
ಹಾ ಹಾ. ಅವರೇ ತಗೊಟ್ರು. ಹ್ಮ್ ಹ್ಮ್ ಹ್ಮ್
ಈಗ ಅದಕ್ಕೆ ಮನೆನೂ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹಾ.
ಮಕ್ಳುಗಳೆಲ್ಲ ಹೊರಗಡೆ ಓದ್ತಾ ಇದ್ದಾವೆ, ಹಾಗೆ ಮನೆ ಮಾಡೋಕ್ಕಾಗಿಲ್ಲ, ಮಾಡಬೇಕು.
ಹ್ಮ್. ತಂದರ ಕಾಲಕ್ಕೆ ಏನೇನು ಕೆಲಸ ಮಾಡ್ತಿದ್ರು ಅವರು?
ತಂದೆಯವ್ರ ಕಾಲದಲ್ಲಿ ಮಾಡ್ತಿದ್ದಿದ್ದು ಮಡಿಕೆ ಮಾಡೋರು, ಜ ಹಳ್ಳಹಳ್ಳಿ ಸುತ್ತೋರು, ಸಂತೆ ಮಾಡೋರು ಒಂದು ಮೂರು ನಾಲ್ಕು.
ಹ್ಮ್.
ಆಮೇಲೆ ಜೀವನ ಸಕ್ಕದ ಅಷ್ಟೇ ಅವ್ರದ್ದು. ಪ್ರಾಪರ್ಟಿ ಏನು ಮಾಡಲಿಲ್ಲ ಅಲ್ಲಿಂದ.
ಹಾ. ಈಗ ನೀವು ಮಡಕೆ ಎಲ್ಲ ಹೊತ್ಕೊಂಡು ಹೋಗ್ತಿದ್ದೆ ಅಂತ ಹೇಳಿ ಹೇಳಿದ್ರಿ, ಎಲ್ಲೆಲ್ಲಿಗೆ ಹೊರ್ತಾ ಇದ್ರಿ ಮಡಕೆ?
ಹೊಂಗಡಳ ಹತ್ತಳ್ಳಿ ಕಾಗಿನೇರಿಯಿಂದ ಹಿಡಿದು ತಮ್ಮಲಗೆರೆವರೆಗೂ ನಾನು ಮಡಿಕೆ ಹೊತ್ತಿದ್ದೀನಿ.
ಹಾ.
ಅಲ್ಲಿ ಮಡಿಕೆ ಕೊಟ್ಟಲ್ಲಿ ಏನಾರು ಒಂಚೂರು ರೊಟ್ಟಿ ಗಿಟ್ಟಿ ಅದು ಇದು ಕೊಟ್ಟರೆ ಅದನ್ನೇ ಜೀವನ ಮಾಡ್ಕೊಂಡು ಬಂದಿದ್ದೀವಿ ಒಂದೊಂದು ಟೈಮಲ್ಲಿ.
ಎಷ್ಟನೇ ವಯಸ್ಸಲ್ಲಿ ಮಡಕೆ ಹೊರಕ್ಕೆ ಶುರು ಮಾಡಿದ್ರಿ?
ಸಾಮಾನ್ಯ ಅಂತ ಅಂತಂದರೆ ನಾನು ಒಂದು ಹದಿಮೂರು ಹದಿನಾಲ್ಕು ವರ್ಷದಿಂದ ಅಮ್ಮನ ಅಮ್ಮನ ಜೊತೆ ಒಟ್ಟಿಗೆ ಹೋಗ್ತಿದ್ದೆ.
ಹದಿನಾಲ್ಕು ವರ್ಷದಲ್ಲೇ? ಅವಾಗ್ಲೇ ಶುರು ಮಾಡ್ಬಿಟ್ರಿ. ಕಷ್ಟ ಆಯ್ತಿರಲ್ಲ ಹೊತ್ಕೊಂಡು ಹೋಗ ಅಂತದ್ದು?
ನಮಗೆ ಜಾಸ್ತಿ ಹೊರ್ತಿರ್ಲಿಲ್ಲ, ಒಂದು ಮೂರು ನಾಲ್ಕು ಅಷ್ಟೇ ಪ್ಲಾಸ್ಟಿಕ್ ಗೋಣಿಲಿ ಕಟ್ಕೊಡೋರು.
ಹಾ ಹಾ. ಒಂದ್ ಮೂರ್ ನಾಲ್ಕು ನೀವು ಹೊತ್ಕೊತಿದ್ರಿ, ಅಮ್ಮ ಜಾಸ್ತಿ ಹೊತ್ಕೊಳ್ಳಾರ?
ಹ್ಞೂ, ಅಮ್ಮರು ಅಡ್ಡೆ ಆಗೆಲ್ಲ ಅಡ್ಡೆ ಅಂದರೆ ಆ ಕಡೆಗೆ ಒಂದು ಇಪ್ಪತ್ತು, ಈ ಕಡೆಗೆ ಒಂದು ಇಪ್ಪತ್ತು ಅಡ್ಡೆ, ಮಧ್ಯದಲ್ಲಿ ಒಂದು ಸಿಂಬಿ, ಆ ಅಡ್ಡೆ ಒಂದು ಕೋಲಿಗೆ ಕಟ್ಟಿದಾಗ ಅದು ತಲೆ ಮೇಲೆ ಕೂರೋದು.
ಹಾ. ಹ್ಮ್. ಹಾ.
ಆಮೇಲೆ ಅದನ್ನು ಹೊತ್ಕೊಂಡು ಹೋಗ್ತಿದ್ದಿದ್ದು.
ಅದನ್ನೆಲ್ಲ ಹೊತ್ಕೊಂಡು ಹೋಗಿ ಮಾರಾಟ ಮಾಡ್ಕೊಂಡು, ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಮತ್ತೆ ಹೊತ್ಕೊಂಡ್ ಬರ್ಬೇಕಾಯ್ತು.
ನಲ್ವತ್ತು ಮಡಿಕೆ ಹೊರೋರು, ಪರಿಚಯ ಇದ್ದರ ಮೇಲೆ ಇಟ್ಟು ಬರೋರು. ಆಮೇಲೆ ಇನ್ನೊಂದು ಟೈಮ್ ಹೋದಾಗ ಮಾರ್ಬಿಟ್ಟು ಬರ್ತಿದ್ವು.
ಹೆಚ್ಚು ಕಮ್ಮಿ ಎಲ್ಲ ಖರ್ಚಾಗವ?
ಖರ್ಚಾಗವು. ಇಲ್ಲಿ ಹೊರ್ತ್ಕೊ ಹೋಗಿದ್ದಲ್ದಲೆ ಭತ್ತ ಇಸ್ಕೊಳ್ಳಿವಿ ನಾವು, ದುಡ್ಡು ಇಸ್ಕೊಳ್ತಿರ್ಲಿಲ್ಲ, ಮಕ್ಳು ಸಾಕ್ಬೇಕಲ್ಲ.
ಓ ಓ
ಆ ಭತ್ತನ ತಂದು ಇಲ್ಲಿ ಮಿಲ್ ಮಾಡಿಸಿ ಆಮೇಲೆ ಅಕ್ಕಿನ ಮನೆ ತಗೊಂಡು ಹೋಗ್ತಿದ್ದಿದ್ದು ಇಲ್ಲೇ ಹೆತ್ತೂರಲ್ಲೇ.
ಓ ಎಲ್ಲಿ ಮಿಲ್ ಮಾಡ್ಸಿವ್ರಿ? ಎತ್ತೂರಲ್ಲಿ ಮಿಲ್ ಮಾಡಿಸ್ಕೊಂಡು ಮನೆಗೆ ತಗೊಂಡು ಹೋಗ್ಬಿಡೋದು.
ಹ್ಮ್, ಅಲ್ಲಿ
ಅವತ್ತು ಪಾಪ ಅಲ್ಲಿಂದಲೇ ಹೊತ್ಕೊಂಡ್ ಬರ್ಬೇಕು ಎಷ್ಟಿದ್ರು.
ಹ್ಮ್ ಜನನು ಕಟ್ಕೊಳ್ಳೋರು.
ಹ್ಮ್.
ಜನನು ಅಂತಂದ್ರೆ ನಾವು ನಮ್ಮ ಅಮ್ಮ ಒಂದೇ ಹೋಗ್ತಿರ್ಲಿಲ್ಲ, ನಮ್ಮ ಅಪ್ಪ ಜನಗಳಿರೋರು. ಆಮೇಲೆ ಆ ಜನಗಳ ಮಧ್ಯೆ ನಾನು ಇರೀನಿ, ಹೋಗ್ಬಿಟ್ಟು ವ್ಯಾಪಾರ ಮಾಡ್ಕೊಬಿಟ್ಟು ಬರೀವಿ.
ಹಾ
ನಾಲ್ಕು ಐದು ಜನ ಇರೀವಿ.
ಹಾ. ಈಗ ಅಪ್ಪರು ಗಣಪತಿ ಮಾಡ್ತಿರ್ಲಿಲ್ವಾ?
ಅಪ್ಪರ್ ಮಾಡ್ತಿರ್ಲಿಲ್ಲ.
ಮಾಡ್ತಿರ್ಲಿಲ್ಲ.
ಹ್ಮ್.
ಹಾ. ನೀವ್ಯಾಕೆ ಕಲ್ತ್ಕೋಬೇಕು ಅಂತ ಹೇಳಿ ಕಲ್ತ್ಕೊಂಡು ಬಂದ್ರಿ?
ನಮ್ಮ ದೊಡ್ಡಪ್ಪ ಒಬ್ರು ಬೆಂಗಳೂರಲ್ಲಿದ್ರು.
ಹಾ.
ಇವನಿಗೆ ಐದು ಜನ ಗಂಡ್ಮಕ್ಳು.
ಹಾ
ಹಿರಿಯನಿಗೊಂದು ಗಣಪತಿ ಕೆಲಸ ಕಲಿಸ್ಕೊಡು, ನಿನ್ನೊಂದು ಹೆಸರು ಇರುತ್ತೆ ಅನ್ನೋ ಹೊತ್ತಿಗೆ ಅವರು ಕಲಿಸ್ಕೊಟ್ರು ನನಗೆ.
ಹಾ ಹಾ ನೀವು ಶ್ರದ್ಧೆ ಅಂತ ಕಲ್ತ್ಕೊಂಡ್ರಿ ಅದನ್ನ?
ಶ್ರದ್ಧೆಯಿಂದ ಕಲಿತು ಒಂದು ಮೂರು ಜನ ಗಣಪತಿ ಇಲ್ಲಿ ಮಾಡ್ತಿದ್ದೀವಿ.
ಹ್ಮ್ ಹಾ
ಹೈದ್ರಾಬಾದಲ್ಲಿ ಒಬ್ಬ ಬೇಕ್ರಿ ಮಾಡ್ಕೊಂಡವನೇ, ಇನ್ನೂ ಒಬ್ಬ ಪ್ರಾವಿಷನ್ ಸ್ಟೋರ್ ಮಾಡ್ಕೊಂಡು ಬೆಂಗಳೂರಲ್ಲಿದ್ದಾನೆ. ಇನ್ನೆಲ್ಲ ಇಲ್ಲೇ ಸ್ಟೇ ಆಗಿದ್ದೀವಿ.
ಮೊದಲನೇ ವರ್ಷ ಗಣಪತಿ ಮಾಡಿದಾಗ ಎಷ್ಟು ಗಣಪತಿ ಮಾಡಿದ್ರಿ ನೀವು?
ಮೂವತ್ತರಿಂದ ಒಂದು ನಲವತ್ತು ಗಣಪತಿ ಮಾಡಿದ್ದೆ ನೈಂಟಿ ನೈನಲ್ಲಿ, ತೊಂಬತ್ತೊಂಬತ್ತನೇ ಇಸ್ವಿಲಿ ಇಪ್ಪತ್ತ ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ ದುಡ್ಡು ಸಿಗಿತ್ತು.
ತೊಂಬತ್ತೊಂಬತ್ತನೇ ಇಸ್ವಿಲಿ. ಹಾ ಮೊದಲನೇ ವರ್ಷ.
ಹಾಂ, ಅದೇ ನನಗೆ ದೊಡ್ಡ ದುಡ್ಡು. ನಾವು ಫಸ್ಟ್ ನಾನು ಕೂಲಿಗೆ ಹೋಗ್ತಿದ್ದೆ, ಗೌಡ್ರ ಮನೆ ಕೆಲ್ಸಕ್ಕೆ ಹೋಗ್ತಿದ್ದೆ. ಈ ಥರ ಇತ್ತು ಜೀವನ.
ಮೊದಲನೇ ವರ್ಷ ಒಳ್ಳೆ ದುಡ್ಡು ಸಿಕ್ತು.
ಹ್ಞೂ ದುಡ್ಡೇನು ಮಾಡಲಿಲ್ಲ.
ಏನ್ ಮಾಡಿದ್ರಿ ದುಡ್ಡ?
ನಮ್ಮಮ್ಮ ಸಾಲ ತಂದಿತ್ತು ಅಚ್ಚು ತರಕ್ಕೋಸ್ಕರ ಅಂತ.
ಹಾ
ಅಚ್ಚು ನಮಗೆ ಗಣಪತಿ ಮಾಡಕ್ಕೆ ಬರ್ತಿರ್ಲಿಲ್ಲಲ್ಲ.
ಹಾ ಹ್ಮ್
ಮೂವತ್ತ ಎರಡು ಸಾವಿರ ರೂಪಾಯಿ ಕೊಟ್ಟು ತಂದಿದ್ವಿ.
ಓ ಹೋ ಹೋ
ಹಾಂ, ಆವಾಗಲೇ ಬಡ್ಡಿ ಗಿಡ್ಡಿ ಎಲ್ಲ ಸೇರಿ ಒಟ್ಟಿಗೆ ಮೂವತ್ತೆಂಟು ಸಾವಿರ ರೂಪಾಯಿ ಆಗಿತ್ತು.
ಹ್ಮ್ ಓ ಹೋ ಹ್ಮ್
ಮೂವತ್ತೆಂಟು ಸಾವಿರ ರೂಪಾಯಿಲಿ ಇಪ್ಪತ್ತೆರಡು ಸಾವಿರ ಕೊಟ್ಟು ಇನ್ನು ಬಾಕಿದ ಹಾಗೆ ಉಳೀತು.
ಹಾ
ಎರಡನೇ ವರ್ಷ ಗಣಪತಿ ಮಾಡಿದ್ವಿ, ಎಪ್ಪತ್ತೈದು ಸಾವಿರ ರೂಪಾಯಿ ಸಿಕ್ತು.
ಹ್ಮ್ ಹಾ
ಅದ್ರಲ್ಲಿ ಪೂರ್ಣ ಅಮೌಂಟ್ ಎಲ್ಲ ಕಟ್ಟಿ ಮನೆ ಮೇಲೆ ಮನೆ ಮಾಡೋಕ್ಕೆ ಶುರು ಆದ್ವಿ.
ಹ್ಮ್
ನಮಗೆ ಮನೆ ಇತ್ತಿಲ್ಲ.
ಹಾಂ ಎರಡನೇ ವರ್ಷ ಎಷ್ಟು ಗಣಪತಿ ಮಾಡಿದ್ರಿ?
ಎರಡನೇ ವರ್ಷ ನೂರು ಗಣಪತಿಯನ್ನು ಮಾಡಿದ್ವಿ.
ಇಪ್ಪತ್ತ ಐದರಿಂದ ಒಂದೇ ಸರಿ ಎಪ್ಪತ್ತೈದು ಜಾಸ್ತಿ ಮಾಡ್ಬಿಟ್ರಿ ಅಲ್ವಾ?
ಹ್ಞೂ
ಹಾಂ, ಎಲ್ಲ ಖರ್ಚಾದ.
ಯಾವಾಗ ಇಷ್ಟು ಜನ ಇರಲಿಲ್ಲ ಗಣಪತಿ ಮಾಡೋರು.
ಹೌದು.
ನಮ್ಮ ಫ್ಯಾಮಿಲಿ ಸಕಲೇಶ್ಪುರ ತಾಲೂಕಲ್ಲಿ ಬಿಟ್ಟರೆ ಆಮೇಲಿನ ಹಾಸನ್ನೇ ಇನ್ನು ಗಣಪತಿ ಮಾಡ್ತಿದ್ದರು.
ಹಾಂ ಈ ಭಾಗದಲ್ಲಿ ನೀವೇನ್ ಮಾಡಕ್ ಶುರು ಮಾಡಿದ್ರು, ಇಲ್ಲೇ ಹತ್ರ ಆಯ್ತದೆ ಅಂತ ಹೇಳ್ಬಿಟ್ಟು ಇಲ್ಲೇ ಬಂದು ತಗೊಂಡು ಹೋಗಿ ಶುರು ಮಾಡಿದ್ರು.
ಹ್ಞೂ
ಹೆತ್ತೂರಲ್ಲಿ ನೀವು ಗಣಪತಿ ಮಾಡ್ತೀರಾ ಅಲ್ವಾ? ಸುತ್ತಮುತ್ತ ಯಾವ್ಯಾವ ಊರಿಂದ ಬಂದ್ಬಿಟ್ಟು ಗಣಪತಿ ತಗೊಂಡು ಹೋಗ್ತಾರೆ ಇಲ್ಲಿಗೆ?
ಸರ್, ಇಲ್ಲಿಂದ ಹಿಡಿದು ನನಗೆ ಬೇಲೂರುವರೆಗೂ ಗಣಪತಿ ಬರ್ತಾರೆ ಸರ್. ಇಲ್ಲಿಂದ ಗಣಪತಿ ಫಿನಿಶಿಂಗ್ ನೋಡಿ ಬರ್ತಾರೆ.
ಓಹೋ, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹಾಂ, ಇಲ್ಲಿಂದ ಸೋಮವಾರಪೇಟೆ, ಕುಶಾಲನಗರ, ಮಡಿಕೇರಿ ಬಂದರೆ ಅಡ್ವಾನ್ಸ್ನು ಕೊಟ್ಟಾರೆ.
ಹಾ ಈಗೆಲ್ಲ ಎಷ್ಟು ಮಾಡ್ತೀರಾ ವರ್ಷದಲ್ಲಿ?
ಇನ್ನೂರರಿಂದ ಇನ್ನೂರ ಇಪ್ಪತ್ತು ಗಣಪತಿ ಮಾಡ್ತೀನಿ.
ಇನ್ನೂರಿಂದ ಇನ್ನೂರ ಇಪ್ಪತ್ತು.
ಹ್ಞೂ, ಅದು ಫಸ್ಟೆಲ್ಲ ಮಾಡ್ತಿದ್ದೆ ನಾನ್ನೂರು ನಾನ್ನೂರ ಐವತ್ತೆಲ್ಲ.
ಹಾ
ಇವಾಗ ಸಂತೆ ವ್ಯಾಪಾರಕ್ಕೆ ಇಳಿದ ಮೇಲೆ ಮಕ್ಳುಗಳ ಮನೇಲಿಲ್ಲ, ಹೊರಗಡೆ ಇದ್ದಾವೆ.
ಹಾ ಹಾ
ನನಗೆ ಎಷ್ಟಾಗುತ್ತೆ ಕೈಲಾದಷ್ಟು ನಾನು ಮಾಡ್ಕೊಂಡು ಇನ್ನೂರ ಇಪ್ಪತ್ತು ಗಣಪತಿ ಮಾಡಿದ್ದೀನಿ.
ಇನ್ನೂರ ಇಪ್ಪತ್ತು ಗಣಪತಿ ಯಾರ್ಯಾರು ಮಾಡ್ತೀರಿ?
ನಾನು ಜನ ಕರ್ಕೊಂಡಿದ್ದೀನಿ ಇಬ್ಬರಾಳು, ಆಮೇಲೆ ನನ್ನ ಹೆಂಡತಿ, ನಾನು, ನಾಲ್ಕು ಜನ ಮಾಡಿದ್ದೀವಿ.
ಹಾ ನಾಲ್ಕು ಜನ ಮಾಡ್ತೀರಿ.
ಹ್ಞೂ ಬಣ್ಣ ಹೊಡೆಯೋ ಟೈಮಲ್ಲಿ ಮಾತ್ರ ಆರರಿಂದ ಏಳು ಎಂಟು ಜನ ಇರ್ತೀವಿ ಬಣ್ಣ ಹೊಡೆಯೋ ಟೈಮಲ್ಲಿ.
ಹ್ಮ್ ಓ, ಬಣ್ಣ ಹೊಡೆಯಕ್ಕೆ ಸ್ವಲ್ಪ ಜಾಸ್ತಿ ಜನ ಬೇಕು.
ಹ್ಞೂ ಹ್ಞೂ
ಜಾಸ್ತಿ ಕೆಲಸ ಅದು ಬಣ್ಣದ್ದು.
ಹ್ಞೂ
ಈ ಗಣಪತಿ ಮಾಡಕ್ಕೆ ಯಾವಾಗ ಶುರು ಮಾಡ್ತಾರೆ? ಯಾಕೆ ಅಂತ ಅಂದ್ರೆ ಈಗ ಒಂದ್ ಎರಡು ತಿಂಗಳ ಹಿಂದೆ ಬಂದಾಗ್ಲೇನೆ ನೀವು ಶುರು ಮಾಡ್ಕೊಂಡಿದ್ರಿ. ಹಾ
ಜನವರಿ ಹದಿನೈದನೇ ತಾರೀಕಿಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಜನವರಿ ಹದಿನೈದಕ್ಕೆ ಶುರು ಮಾಡ್ಬಿಡ್ತೀರಿ.
ಹ್ಞೂ ಮಾಡಲೇಬೇಕು, ಅದನ್ನೆಲ್ಲ ಕೈಲಿ ಮಾಡ್ಕೋತೀವಿ.
ಹ್ಮ್
ಆ ಮಾಡಲ್ನ ಏನು ಮಾಡ್ತೀವಿ, ಒಂದು ಎರಡು ತಿಂಗಳಿದ್ದಂಗೆ ಅದನ್ನೆಲ್ಲನೂ ಮೋಲ್ಡ್ ಮಾಡ್ಕೋತೀವಿ.
ಹ್ಮ್
ಆಮೇಲೆ ಏಪ್ರಿಲ್ ಹದಿನೈದನೇ ತಾರೀಕಿಂದ ನಾವು ಕೆಲಸ ಸ್ಟಾರ್ಟ್ ಮಾಡೇ ಬಿಡ್ತೀವಿ, ಮಣ್ಣಿನ ಕೆಲಸ.
ಹಾ ಹಾ
ಒಂದೂವರೆ ತಿಂಗಳಿದೆ ಬಣ್ಣ ಹೊಡೆಯೋದು ಅನ್ನಂಗೆ ಕೆಲಸ ಸ್ಟಾಪ್ ಮಾಡ್ತೀವಿ. ನಮ್ಮ ಕಡೆ ಮಳೆಗಾಲ ಜಾಸ್ತಿ ಆಗುತ್ತೆ, ಹಾಗಾಗಿ ಒಣಗೋದಿಲ್ಲ ಅಂತ ಹೇಳಿ ನಿಲ್ಲಿಸ್ಬಿಡ್ತೀವಿ. ಫಸ್ಟು ಮಾಡಿದ ಗಣಪತಿಗಳು ಒಣಗಿರ್ತವೆ, ಆ ಕಡೆಯಿಂದ ಬಣ್ಣ ಹೊಡ್ಕೊ ಬಂದಾಗ ಇವು ಅಷ್ಟೊತ್ತಿಗೆ ಒಣಗಿರ್ತವೆ.
ಹಾ ಮುಗೀತು, ಒಣಗಿರ್ತವೆ.
ಹ್ಞೂ
ಜನವರಿ ಹದಿನೈದರಿಂದ ಶುರು ಮಾಡ್ತೀವಿ ಅಂತ ಹೇಳಿದ್ರಿ ಕೆಲಸವ, ನೀವು ಎಲ್ಲಿವರೆಗೂ ಮಾಡ್ತೀರಾ?
ಹ್ಮ್
ಯಾಕೆಂದ್ರೆ ಮಳೆ ಪ್ರಾರಂಭ ಆಗೋದ್ರೊಳಗಡೆ ಮುಗಿಸ್ಕೋಬೇಕಲ್ವಾ ಕೆಲಸನ ಒಣಗಿಸ್ಕೊಂಡು?
ಜೂನ್ ಹದಿನೈದನೇ ತಾರೀಕುವರೆಗೂ ಗಣಪತಿ ಕೆಲಸ ಮಾಡ್ತೀವಿ.
ಜೂನ್ ಹದಿನೈದರವರೆಗೂ ಗಣಪತಿ ಕೆಲಸ ಮಾಡ್ಕೊತೀರಿ.
ಹ್ಞೂ ಆಮೇಲೆ ನಾವು ನಿಲ್ಲಿಸ್ತೀವಿ.
ಹಾ ಹಾ
ಆಮೇಲೆ ಬಣ್ಣ ಹೊಡಿಯೋಕೆ ಸ್ಟಾರ್ಟ್ ಮಾಡ್ತೀವಿ.
ಹಾ
ಬಣ್ಣ ಹೊಡಿಯೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಹದಿನೈದು ದಿವಸ ಲೋಡ್ಗೆ ಇಟ್ಕೋತೀವಿ.
ಹಾ
ಒಂದು ತಿಂಗಳು ಬಣ್ಣ ಹೊಡಿತೀವಿ. ಅದರಲ್ಲಿ ಹದಿನೈದು ದಿವಸ ಅಂದರೆ ಅಂದರೆ ಎಂಟು ದಿನ ನಮಗೆ ಲೋಡಿಗೆ ಬೇಕು, ಎಂಟು ದಿನ ವ್ಯಾಪಾರಕ್ಕೆ ಬೇಕು.
ಆ ಥರ ಒಂದು ಪ್ಲಾನ್ ಮಾಡ್ಕೊಂಡು ಮಾಡ್ತೀರಿ.
ಹ್ಞೂ ಪ್ಲ್ಯಾನ್ ಮಾಡ್ಕೊಂಡೆ ಮಾಡಬೇಕು.
ಈಗ ಗಣಪತಿ ಮಾಡಕ್ಕೆ ಒಳ್ಳೆ ಮಣ್ಣು ಬೇಕಲ್ವಾ?
ಹ್ಞೂ ಐಗೂರು ಕುಂಬಾರಗೇರಿ ಅಂತೇಳಿ ಅಲ್ಲಿ ಐಗೂರು ಹತ್ರ ಒಂದು ಹೊಳೆ ಹತ್ರ ಒಂದು ಗೌಡ್ರ ಗದ್ದೆ ಹತ್ರ ತೆಗೀವಿ ಫಸ್ಟು.
ಮಣ್ಣು ಎಲ್ಲಿಂದ ತತ್ತೀರಿ? ಹಾ ಹಾ
ಇವಾಗಲೂ ಅಲ್ಲೇ ತೆಗಿಯೋದು, ಅಂದ್ರೆ ಒಂದು ಸ್ವಲ್ಪ ದೂರ ಅದು ಸರ್ಕಾರಿ ಜಾಗದಲ್ಲಿ ತೆಗಿತೀವಿ ಈಗ.
ಹ್ಮ್ ಅದಕ್ಕೇನು ದುಡ್ಡು ಕಾಸು ಕೊಡ್ಬೇಕು ಅನ್ನೋದೇನು ಇರೋದಿಲ್ಲ.
ಇಲ್ಲ, ಫಸ್ಟೆಲ್ಲ ಏನು ಕೊಟ್ಟಿಲ್ಲ, ಇದುವರೆಗೂ ಯಾರು ಕೇಳೂ ಇಲ್ಲ, ಯಾರು ಅಭ್ಯಂತರನೂ ಮಾಡಿಲ್ಲ.
ಹಾ ಹಾ
ನಮ್ಮೂರು ಅಲ್ವಾ, ಎಲ್ಲ ಗೊತ್ತಿದ್ದಾರೆ, ಏನು ಮಾತಾಡಕ್ಲ ಗಣಪತಿಗೆಲ್ಲ ಅಂತೇಳಿ ಸುಮ್ಮನೆ ತಗೊಂಡ್ ಬರ್ತೀವಿ.
ಹ್ಮ್ ಹಾ ಹಾ ಈಗ ಮಣ್ಣು ತತ್ತಿರಲ್ಲ, ಅಲ್ಲಿಂದ ಇಲ್ಲಿಗೆ ತರಕ್ಕೆ ಸುಮಾರು ದುಡ್ಡು ಕಾಸು ಖರ್ಚಾಗ್ಬೋದಲ್ವಾ?
ಹ್ಮ್ ಹ್ಮ್ ಖರ್ಚಾಗುತ್ತೆ. ಮಣ್ಣು ನಮ್ಮ ಕೈಲಿ ತೆಗಿಯಕ್ಕಾಗಲ್ಲ, ಜೆ ಸಿ ಬಿ ಕರ್ಕೊಂಡು ಹೋಗ್ತೀವಿ.
ಹಾ
ಎಂಟಡಿ ಆರಡಿ ಆಳದಲ್ಲಿ ಸಿಕ್ಕಿದ್ರು ಸಿಕ್ಬೋದು, ಇಲ್ಲ ಮೇಲೆ ಸಿಕ್ಕಿದ್ರು ಸಿಕ್ಬೋದು ಆ ಮಣ್ಣು.
ಹಾ
ಆಮೇಲೆ ಆ ಜೆ ಸಿ ಪಿಲಿ ತೆಗೆದು ಟ್ಯಾಕ್ಟ್ರಿಗೆ ಹಾಕ್ಸ್ಕೊಂಡು ಸೀದಾ ಟ್ಯಾಕ್ಟ್ರಲ್ಲಿ ತಂದು ಮನೆಗೆ ಹಾಕ್ಸ್ಕೊತೀವಿ.
ಗಣಪತಿ ಮಾಡಕ್ಕೆ ಹೆಂಗಿರ್ಬೇಕು ಅಂತೀರ ಮಣ್ಣು?
ಮಣ್ಣು ಹಿಂದೆ ಕುಂಬಾರ ಮಣ್ಣು ಮಡಕೆ ಮಾಡಾರಲ್ಲ, ಸೇಮ್ ಅದೇ ರೀತಿ ಇರಬೇಕು.
ಹಾ ಹಾ
ಮಾಮೂಲಿ ಮಣ್ಣು ಯಾವುದೇ ಆದ್ರೂ ಆಗಲ್ಲ ಅದು.
ಹಾ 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 ಹಾ
ಜೇಡಿ ಮಣ್ಣಲ್ಲ ಅದು, ಕುಂಬಾರ ಮಣ್ಣು ಅದು, ಮಡಕೆ ಮಾಡೋ ಕುಂಬಾರ ಮಣ್ಣು ಅದು, ಅದೇ ಮಣ್ಣು ಆಗ್ಬೇಕು.
ಎಷ್ಟು ಮಣ್ಣು ತತ್ರಿ ಈಗ ಒಂದು ವರ್ಷಕ್ಕೆ?
ಒಂದು ವರ್ಷಕ್ಕೆ ಮೂರು ಲೋಡ್ ಗಣಪತಿ, ಮೂರು ಟ್ಯಾಕ್ಟರ್ ಮಣ್ಣು ತತ್ನಿ. ಮೂರು ಟ್ಯಾಕ್ಟ್ರಲ್ಲಿ ಮಿಕ್ಕಿದ್ರು ಮುಕ್ದು, ಇಲ್ಲಾಂದ್ರೆ ಖಾಲಿ ಆದ್ರೂ ಖಾಲಿ ಆಯ್ತು.
ಮೂರು ಲೋಡು ಟ್ರ್ಯಾಕ್ಟ್ರಲ್ಲಿ ತಗೊಂಬರ್ತೀನಿ ಅಂತ ಹೇಳಿ ಹೇಳಿದ್ರಲ್ಲ, ಈಗ ತಂದಂತ ಮಣ್ಣನ್ನ ಹದ ಮಾಡ್ಬೇಕಾಯ್ತದೆ.
ಹ್ಮ್
ಹೆಂಗ್ ಹದ ಮಾಡ್ತೀರಾ ಮತ್ತೆ ಎಷ್ಟು ದಿವಸ ಹದ ಮಾಡ್ತೀರಾ ಅದ?
ಹದಿನೈದು ದಿವಸ ಕರ್ಗಾಕ್ತಿವಿ ಮಾಮೂಲಿ ಹೊರಗಡೆ. ಆಮೇಲೆ ಒಂದು ಮಿಷಿನ್ ಇದೆ, ಆ ಮಿಷಿನ್ನಲ್ಲಿ ಎಂಟು ಜನ ಬೇಕು ಮಿಷಿನ್ಗದು.
ಓಹೋ.
ಒಬ್ಬ ಮೋಸ ಮಾಡಿದ್ರು ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಎಂಟು ಜನ ಬೇಕು.
ಹ್ಮ್ ಹಾ ಹಾ
ಇಬ್ರಾಳು ಉಂಡೆ ಕಟ್ಟಕ್ಬೇಕು, ಇಬ್ರಾಳು ತೆಗ್ದಾಕಕ್ಬೇಕು, ಇಬ್ರಾಳು ತೆಗ್ದು ನಮ್ ತಕ್ ಹಾಕಕ್ ಬೇಕು, ಆಮೇಲೆ ಎರಡು ಜನ ತಗೊಂಡು ಎತ್ಕೋಗ ಹಾಕಕ್ ಬೇಕು.
ಹ್ಮ್
ಇಷ್ಟು ಜನ ಬೇಕು, ಎಂಟು ಜನ ಪಕ್ಕ. ಅದೆಷ್ಟೇ ಆಗಿರ್ಲಿ, ಎಂಟ್ನೂರೇ ಆಗಿರ್ಲಿ, ಸಾವಿರ ಆಗಿರ್ಲಿ, ಬಾ ನಾ ಕೊಡ್ತೀನಿ ಅಂತೇಳಿ ಕರೆದು ಮಾಡಿಸ್ಕೋಬೇಕು.
ಎಂಟು ಜನ ಇರ್ಲೇಬೇಕು ಅದಕ್ಕೆ.
ಒಂದು ದಿನಕ್ಕೆ ಮೂರು ಲೋಡ ಹರಿದು ಒಂದೇ ಸರಿ ಹರಿದು ಗುಡ್ಡೆ ಹಾಕ್ತಿವಿ.
ಹಾ
ಆ ಗುಡ್ಡೆ ಹಾಕಿದ್ನ ನಮಗೆ ಬೇಕಾದ ಬೇಕಾದಾಗ ನಮಗೆ ಎಷ್ಟು ನಯಿಸ್ಬೇಕು ಅಷ್ಟನ್ನು ಹರ್ಕಂಡು ಹರ್ಕಂಡು ನಾವು ಗಣಪತಿ ಮಾಡಕ್ ಶುರು ಮಾಡ್ತೀವಿ. ಹ್ಮ್ ಹ್ಮ್ ಹ್ಮ್
ಶುರು ಮಾಡ್ಕತ್ರಿ ಕೆಲಸ ಆಮೇಲೆ. ಹಾ ಹಾ ಸುಮಾರು ಒಂದು ಇನ್ನೂರ ಇನ್ನೂರರಿಂದ ಇನ್ನೂರ ಇಪ್ಪತ್ತು ಗಣಪತಿ ಮಾಡಬೇಕು ಅಂತ ಅಂದ್ರೆ ನಿಮಗೆ ಒಂದು ಮೂರು ಲೋಡು ಮಣ್ಣು ಬೇಕಾಗುತ್ತೆ.
ಹ್ಮ್ ಮೂರು ಲೋಡ್ ಸಾಕು.
ಯಾವ್ಯಾವ ಸೈಜಿನ ಗಣಪತಿ ಮಾಡ್ತೀರಿ?
ಅರ್ಧ ಅಡಿಯಿಂದ ಹಿಡಿದು ಐದೂವರೆ ಅಡಿ ಆರು ಅಡಿವರೆಗೆ ಮಾಡ್ತೀವಿ. ಹಿಂದೆಲ್ಲ ಮಾಡ್ತಿದ್ವಿ, ಏಳುವರೆಗೆ ಎಂಟು ಅಡಿವರೆಗೂ ಮಾಡಿದ್ದೀನಿ.
ಹ್ಮ್ ಹಾ
ಇವಾಗ ಆ ಥರ ಶಕ್ತಿ ಇಲ್ಲ, ನಲವತ್ತೊಂಬತ್ತು ವರ್ಷ ಆಯಿತು, ಮಾಡೋಕ್ಕಾಗಲ್ಲ, ಜನ ಸಿಗಲ್ಲ.
ಹಾ
ಹಾಗಾಗಿ ನಾವು ಗಂಡ ಹೆಂಡತಿ ಅಲ್ಲ, ಎಷ್ಟು ಸಣ್ಣದು ಅಂದ ಐದೂವರೆ ಅಡಿವರೆಗೂ ಮಾಡ್ತೀವಿ.
ಹ್ಮ್ ಸಣ್ಣದ್ರಿಂದ ಐದೂವರೆ ಅಡಿವರೆಗೂ ಮಾಡ್ತೀರಿ.
ಹ್ಞೂ.
ಈಗ ಗಣಪತಿ ಈಗೆಲ್ಲ ಕೆಲಸ ಎಲ್ಲ ಮುಗ್ದಿದೆಯಾ ಈಗ ನಿಮ್ದು?
ಗಣಪತಿ ಕೆಲಸ ಎಲ್ಲ ಮುಗ್ದಿದೆ, ಪೇಂಟಿಂಗ್ ಮಾಡ್ತಾ ಇದೀವಿ.
ಪೇಂಟಿಂಗ್ ಮಾಡ್ತಾ ಇದ್ದೀರಿ.
ಹ್ಞೂ.
ಹಾ, ಈಗ ವ್ಯಾಪಾರ ಯಾವಾಗಲಿಂದ ಶುರು ಮಾಡ್ತೀರಿ?
ವ್ಯಾಪಾರ ಹದಿನೈದನೇ ತಾರೀಕಿಂದ ಲೋಡ್ ಮಾಡ್ತೀವಿ, ಇಪ್ಪತ್ತಕ್ಕೆ ಮುಗಿಯುತ್ತೆ.
ಹಾ ಹ್ಮ್
ಇಪ್ಪತ್ತರಿಂದ ಸ್ಟಾರ್ಟ್ ಮಾಡಿದರೆ ಇಪ್ಪತ್ತೇಳರವರೆಗೂ ನಾವು ಗೌರಿ ಹಬ್ಬ ಮಾಡಲ್ಲ, ಗಣಪತಿ ಹಬ್ಬನೂ ಮಾಡಕ್ಕಲ್ಲ.
ಹ್ಮ್ ಹಾ ಓ
ವ್ಯಾಪಾರ ಮುಗಿದ ಮೇಲೆ ಬಂದು ನಾವು ಮಾರನೇ ದಿನ ಮಾಮೂಲಿ ಹಬ್ಬ ಏನು ಮಾಡ್ತಾರೆ ಅದೇ ರೀತಿ ನಾವು ಹಬ್ಬ ಮಾಡ್ತೀವಿ ಮನೆಗೆ ಬಂದು.
ಹ್ಮ್ ಓ, ಈಗ ಹಬ್ಬದ ದಿವಸ ಹಬ್ಬ ಮಾಡಕ್ಕಲ್ಲ ನೀವು?
ಹ್ಞೂ, ಯಾರು ಇರಲ್ಲ ಮನೇಲಿ, ಬೀಗ ಹಾಕೋ ಹೋಯ್ತೀವಿ ಮನೇಲಿ.
<laughs> ಗಣಪತಿ ಮಾಡ್ಕೊಡ್ತೀರಾ, ನೀವೇ ಹಬ್ಬ ಮಾಡೋದಿಲ್ಲ ಅಲ್ವಾ?
ಹ್ಞೂ, ಹೌದು.
ಈಗ ಲೋಡ್ ಮಾಡ್ತೀನಿ ಅಂದ್ರಲ್ಲಿ ಎಲ್ಲಿಗೆ ಮಾಡ್ತೀರಾ ಲೋಡ?
ಹೊರಗಡೆ ಮೂಡಿಗೆರೆ, ಸಕಲೇಶ್ಪುರ, ಹಾಸನ ಈ ಕಡೆ ಸೈಡೆಲ್ಲ
ಹಾ ಹಾ ಹ್ಮ್ ಹ್ಮ್ ಇಲ್ಲಿಗೆ ಬರ್ತಾರಲ್ಲ ಅವ್ರಿಗೆ?
ಅವ್ರಿಗೆ ಒಂದು ಹುಡುಗನ ಬಿಟ್ಟಿರ್ತೀವಿ, ಬುಕ್ಕಿಗೆ ಬರ್ದಿರ್ತೀವಿ, ಅದು ಇಷ್ಟು ಅಡ್ವಾನ್ಸ್ ಇಷ್ಟು ಕೊಡಬೇಕು ಅಂತ.
ಹಾ
ಅವ್ರು ಬಂದಾಗ ಬೀಗ ತೆಗೆದು ಕೊಡ್ತಾರೆ.
ಅವ್ರೇನು ಹೇಳಿರ್ತಾರ, ಯಾವ ಸೈಜಿಂದ ಹೇಳಿರ್ತಾರ, ಯಾವ ಥರ ಹೇಳಿರ್ತಾರ, ಅದು ಅಲ್ಲಿರ್ತವೆ, ರೆಡಿ ಆಗಿರ್ತವೆ.
ಹಾಂ ಹ್ಞೂ, ಅದ್ರ ಮೇಲೆ ಬರ್ದಿರ್ತೀವಿ ನಾವು ಅಡ್ರೆಸ್ ಪ್ರೂಫ್ ಎಲ್ಲ, ಆಮೇಲೆ ತೆಗ್ದು ತೆಗೆದು ಕೊಡ್ತಾರೆ.
ಹಾ ಹಾ ಈಗ ಲೋಡ್ ಮಾಡ್ಕೊಂಡು ಹೋದ್ರೆ ಹಂಗಾರೆ ಹದಿನೈದು ದಿವಸ ವಾರಗಟ್ಲೆ ಬರೋದಿಲ್ಲ ನೀವು ಮನೆಗೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ.
ಹಾ, ಎಲ್ಲೆಲ್ಲಿ ಹೋಗ್ತಾರ ವ್ಯಾಪಾರಕ್ಕೆ?
ನಮ್ಮ ಮನೆಯವರು ಮೂಡಿಗೆರೆಯಲ್ಲಿ ಅಲ್ಲೇ ಇದ್ದು ಅಲ್ಲೇ ವ್ಯಾಪಾರ ಮಾಡ್ಕೊಂಡು ಬರ್ತಾರೆ.
ಹಾ
ಅವ್ರು ಹದಿನೈದು ದಿವಸ ಮನೆಗೆ ಬರಕ್ಲ.
ಹ್ಮ್
ಆಮೇಲೆ ನಾನು ಒಂದು ವಾರದಲ್ಲಿ ಒಂದೆರಡು ಮೂರು ದಿವ್ಸಕ್ಕೊಂದ್ಸರಿ ಬರ್ತಾ ಇರ್ತೀನಿ. ಆಮೇಲೆ ಇನ್ನು ಹೊರಗಡೆ ನನ್ನ ಮಗ ಇದ್ದ ಇರ್ತಾನೆ, ಇನ್ನೊಬ್ಬ ಮಗ ಹೊರಗಡೆ ಇರ್ತಾನೆ, ಅಂದರೆ ವ್ಯಾಪಾರಕ್ಕೆ.
ಹಾ ಹಾ ಮೂಡಿಗೆರೆ ಒಂದಾಯ್ತು ನಿಮ್ಮ ಮನೆಯವ್ರು ಹೋಗೋದು.
ಹ್ಞೂ.
ನೀವೆಲ್ಲ ಯಾವ ಊರಿಗೆ ಹೋಗ್ತೀರಿ?
ನಾನು ಸಕಲೇಶ್ಪುರ ಹೋಗುತ್ತೀನಿ, ಹಾಸನಕ್ಕೆ ಮಗನ ಕಳಿಸ್ತೇನೆ.
ಹಾ ಹಾ
ಆಮೇಲೆ ಮತ್ತೆ ಶನಿವಾರ ಸಂತಿಗೆ ನನ್ನ ಹಿರಿ ಮಗನ ಕಳಿಸ್ತೀನಿ.
ಈಗ ಅಲ್ಲಿ ಹೊರಗಡೆ ಹೋದಾಗ ನಿಮ್ಗೇನು ಅಂಗಡಿ ಇರೋದಿಲ್ಲ, ಏನೂ ಇರೋದಿಲ್ಲ, ಎಲ್ಲಿ ಮಾರಾಟ ಮಾಡ್ತೀರಿ?
ಹ್ಞೂ. ನಾವು ಅಂಗಡಿ ಮಳಿಗೆನೇ ಪರ್ಚೇಸ್ ಮಾಡ್ಕೋತೀವಿ.
ವಾ
ಒಂದು ತಿಂಗಳಿಗೆ ಎಷ್ಟು ಬಾಡಿಗೆ ಅಷ್ಟು ಬಾಡಿಗೆನ ಅವ್ರಿಗೆ ಕೊಡ್ತೀವಿ ನಾವು, ಇದಕ್ಕೋಸ್ಕರನೇ.
ಹಾ ಓ, ಇದಕ್ಕೋಸ್ಕರವ? ಎಲ್ಲಿ ಖಾಲಿ ಇರ್ತಾವ ನೋಡ್ ತಗೋತೀರಾ ಅಥವಾ ಹೆಂಗೆ?
ಹ್ಞೂ, ಅದು ನಮಗೆ ಒಂದು ಪರ್ಮನೆಂಟ್ ಆಗಿರುತ್ತೆ. ಈ ಗಣಪತಿಯವ್ರಿಗೆ ಕೊಡಬೇಕು ಅಂತ ಅಂತ ಮಳಿಗೆ ಓಪನ್ ಆಗಿದ್ರೆ ಪರವಾಗಿಲ್ಲ, ಓಪನ್ ಆಗಿಲ್ಲ ಅಂದ್ರೆ ಬೇರೆ ಕಡೆ ನಾವು ನೋಡ್ಕೋಬೇಕು.
ಹಾ ಹಾ ಈಗ ವಾಸ್ತವ್ಯ ಎಲ್ಲ ಹೆಂಗೆ ಮತ್ತೆ ನೀವು ಅಲ್ಲಿ ಹೊರಗಡೆ ಹೋದಾಗ ಎಲ್ಲಿ ಉಳ್ಕತ್ತೀರಿ, ಹೆಂಗೆ ಅವೆಲ್ಲ?
ನಮ್ಮ ಹೆಂಡತಿ ಮೂಡಿಗೆರೆಯಲ್ಲಿ ನಮ್ಮ ಹೆಂಡತಿ ಅಕ್ಕನ ಅಲ್ಲಿಗೆ ಕೊಟ್ಟೈತೆ, ಅವ್ರು ಅಲ್ಲಿ ಉಳ್ಕೋತಾರೆ ನಮ್ಮ ಅತ್ತಿಗೆ ಮನೆಯಲ್ಲಿ.
ಹಾ
ನನಗೆ ಒಂದು ಓಂ ಮಂದಿರ ಅಂತೇಳಿ ಸಕಲೇಶ್ಪುರ ಓಂ ಮಂದಿರ ಇದೆ, ಅದರಲ್ಲಿ ನನಗೆ ಸುಮಾರು ವರ್ಷಗಳಿಂದ ನನಗೆ ಅದು ಕೊಡ್ತಾವ್ರೆ. ನಾನು ಅಲ್ಲೇ ಉಳಿತೀನಿ ಓಂ ಮಂದಿರದ ಒಳಗಡೆನೆ.
ಹಾ
ಓಂ ಮಂದಿರ ಅದು ಕಲ್ಯಾಣಪ್ಪ. ಆಮೇಲೆ ನಮ್ಮ ಮಗನೂ ಅಷ್ಟೇ, ಬೈಕ್ ಇದೆ, ಅಪ್ ಆ್ಯಂಡ್ ಡೌನ್ ಮಾಡ್ತಾನೆ.
ಹಾ ಹಾ
ನನ್ನ ಮಗನಿಗೆ ಅಲ್ಲಿ ಒಂದು ರೂಮ್ ಮಾಡಿಕೊಡ್ತೀನಿ, ಹಾಸನಲ್ಲೇ ಇರ್ತಾನೆ.
ಹಾಸನದಲ್ಲಿ. ಹಾ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಎಲ್ಲ ಹೋಟ್ಲಲ್ಲೇ ಮಾಡ್ಕೋಬೇಕು.
ಎಲ್ಲ ಹೋಟ್ಲಲ್ಲಿ ಮಾಡ್ಕೋತಾರೆ.
ಹಾಂ, ಹೊರಗಡೆ ಎಷ್ಟು ದಿವಸ ಇರ್ತೀರ ಅಂದಾಜು?
ಅಂದಾಜು ಎಂಟರಿಂದ ಒಂಬತ್ತು ದಿನ ಇರ್ತೀವಿ.
ಎಂಟರಿಂದ ಒಂಬತ್ತು ದಿವಸ ಹೊರಗಡೆ ಇರಲೇಬೇಕು.
ಹ್ಞೂ, ಹೌದು ಸರ್.
ಹಾಂ, ಗಣಪತಿ ಮಾಡ್ದವು ಮತ್ತೆ ತಗೊಂಡೋದವೆಲ್ಲ ಸಾಮಾನ್ಯವಾಗಿ ಖರ್ಚಾಯ್ತವ?
ಖರ್ಚಾಗ್ತವೆ ಸರ್.
ಹಾಂ.
ಇದುವರೆಗೂ ನಾವು ಒಂದೇ ಒಂದು ಪೀಸ್ ನಮ್ಮ ಮನೆಗೆ ತಂದಿಲ್ಲ.
ಇತ್ತೀಚೆಗೆ ಈ ಸ್ವಲ್ಪ ಈ ಪರಿಸರ ಪ್ರಿಯ ಗಣಪತಿ ಅಂತ ಹೇಳಿ ಆ ಥರದ್ದೊಂದು ಜನರಲ್ಲಿ ಸ್ವಲ್ಪ ಜಾಗೃತಿ ಬಂದಿದೆ.
ಹೌದು ಸರ್.
ಈ ಬಣ್ಣ ಹೊಡೆದಿದ್ದು ಈ ಥರದವೆಲ್ಲ ಬಳಸಬಾರ್ದು, ಮತ್ತೆ ಬೇರೆ ಈ ಎಂಥದ್ದು ಪಿ ಒ ಪಿ ಅಂತ ಎಲ್ಲ ಕರೀತಾರಲ್ಲ ಅವೆಲ್ಲ ಬಳಸಬಾರ್ದು ಅನ್ನೋ ಅಂಥದ್ದು ಬಂದಿದೆ.
ಹೌದು, ಹೌದು ಸರ್.
ಈಗ ಅಂತರ್ಗೆಲ್ಲ ಹೆಂಗ್ ಮಾಡ್ತೀರಾ ಮತ್ತೆ?
ಅವರು ಬಣ್ಣ ಹೊಡೆದಿಲ್ಲ ಅಂತಂದ್ರೆ ತಗೊಳ್ಳೋದೇ ಇಲ್ಲ ಜನ ಸರ್.
ಹಾ
ಈಗ ಆ ಥರ ಆಗೋಗಿದೆ. ಹಾಗಾಗಿ ನಾವು ಬಣ್ಣ ಹೊಡಿಲೇಬೇಕು ಸರ್. ಹ್ಞೂ,
ಹಾ ಅಲ್ಲ, ಈಗ ಬಣ್ಣ ಇಲ್ಲದೆ ಇರೋದು ಬೇಕು ಅಂತ ಸುಮಾರು ಜನ ಬಯಸ್ ಬರ್ತಾರೆ.
ಅಂತರಿ ನಾವು ಕೊಡ್ತೀವಿ ಸರ್ ಮನೆ ಹತ್ರಕ್ಕೆ ಬಂದರೆ.
ಹಾ,
ನೀವು ಬಣ್ಣ ಹೊಡಿದಲೇ ಕೊಡಿ ಅಂದರೆ ಬರೀ ಶಲ್ಯ ಪಂಚೆ ಉಡ್ಸಿ ಕೊಡ್ತೀವಿ.
ಅವು ಶಲ್ಯ ಪಂಚ ಎಲ್ಲ ನೀವೇ ಓಡಿಸ್ಬಿಡ್ತೀರಿ?
ಹ್ಞೂ, ಶಲ್ಯ ಪಂಚೆ ಅಂದರೆ ಬಟ್ಟೆದು, ಅದು ಇಲ್ಲಿ ಸಿಗಲ್ಲ, ಬೆಂಗಳೂರು ಕಡೆ ಸಿಗುತ್ತೆ.
ಹಾ ಹಾ.
ಅದನ್ನು ತಂದು ನಾವು ಉಡಿಸ್ತೀವಿ.
ಬಣ್ಣ ಹೊಡೆದಿರೋದಕ್ಕೆ ಬೆಲೆ ಜಾಸ್ತಿನಾ, ಬಣ್ಣ ಹೊಡೆದೇ ಇರೋದಕ್ಕೆ ಬೆಲೆ ಜಾಸ್ತಿನಾ?
ಬಣ್ಣ ಹೊಡೆದಿದ್ದಕ್ಕೆ ಬೆಲೆ ಕಮ್ಮಿ, ಬಣ್ಣ ಹೊಡೆದಿದ್ದಕ್ಕೆ ಅದು ಕ್ವಾಲಿಟಿ ಮೇಲೆ ಡಿಫ್ರೆನ್ಸ್ ಆಗುತ್ತೆ ಸರ್ ರೇಟು.
ಹಾ ಹಾ ಹಾ. ಈಗ ಹೆಚ್ಚು ಕಮ್ಮಿ ಒಂದ್ ಎರಡು ಅಡಿ ಗಣಪತಿ ಇತ್ತು ಅಂತ ಅಂದ್ರೆ ಬಣ್ಣ ಹೊಡೆದಿರೋದಕ್ಕೆ ಎಷ್ಟು ಬೆಲೆ ನಿಗದಿ ಮಾಡ್ತೀರಿ, ಬಣ್ಣ ಹೊಡೆದೇ ಇರೋದಕ್ಕೆ ಎಷ್ಟು ನಿಗದಿ ಮಾಡ್ತೀರಿ?
ಬಣ್ಣ ಹೊಡೆದಿದ್ದಕ್ಕೆ ಒಂದು ಸಾವಿರದ ಇನ್ನೂರು ರೂಪಾಯಿ ಮಾಡ್ತೀವಿ ಎರಡು ಅಡಿದಕ್ಕೆ.
ಹಾ.
ಅದೇ ಬಣ್ಣ ಹೊಡೆದಿದ್ದಕ್ಕೆ ಐನೂರು ರೂಪಾಯಿ ಕೊಡ್ತೀವಿ.
ಐನೂರು ರೂಪಾಯಿ ಕೊಡ್ತೀರಿ ಬಣ್ಣ ಹೊಡೆದೇ ಇದ್ದದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಓ, ಅಷ್ಟೊಂದು ಉಳಿತಾಯ ಆಗತ್ತಾ?
ಅಂದರೆ ನಮಗೇನು ಅದರಲ್ಲಿ ಖರ್ಚು ಬಂದಿರಕ್ಕಲ್ಲ
ಹಾ ಹಾ. ಅಂದ್ರೆ ಬಣ್ಣಕ್ಕೆ ಜಾಸ್ತಿ ದುಡ್ಡಾಗುತ್ತೆ
ಸರ್. ಬಣ್ಣ ಕ್ವಾಲಿಟಿ ಮೇಲೆ ಹೊಡಿತೀವಿ ಸರ್.
ಓ ಹಾ
ಡಿಸ್ಟಂಪರಿಂದ ಹಿಡಿದು ಹೈ ಕ್ವಾಲಿಟಿ ಅಫೆಕ್ಸಿಂದವರೆಗೂ ಹೊಡಿತೀವಿ ನಾವು.
ಹಾ ಹಾ
ಆಮೇಲೆ ಮಾಮೂಲಿ ಗೋಲ್ಡಿಂದ ಹಿಡಿದು ಮಿಂಚ್ ಗೋಲ್ಡ್ವರೆಗೂ ಹೊಡಿತೀವಿ ಸರ್.
ಓ ಹಾ ಹಾ ಹ್ಮ್.
ಐನೂರು ರೂಪಾಯಿನಿಂದ ಹಿಡಿದು ಕೆ ಜಿ ಎರಡು ಮೂರು ಸಾವಿರ ರೂಪಾಯಿನವರೆಗೂ ಇದೆ ಅದು ಗೋಲ್ಡು.
ಈಗ ಬಣ್ಣಕ್ಕೆ ಅಂತೇಳಿ ಎಷ್ಟು ದುಡ್ಡು ಖರ್ಚು ಮಾಡ್ತೀರಾ ಒಂದು ವರ್ಷದಲ್ಲಿ ನೀವು?
ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ ಸರ್ ಇನ್ನು ನನಗೆ.
ಅಷ್ಟೊಂದು ದುಡ್ಡು ಬಣ್ಣಕ್ಕೇನೆ ಖರ್ಚಾಗುತ್ತೆ.
ಹ್ಞೂ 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 ಸರ್.
ಹಾ. ಒಂದು ವರ್ಷದಲ್ಲಿ ಎಷ್ಟು ವಹಿವಾಟಾಗುತ್ತೆ ಗಣಪತಿಯಿಂದ ನಿಮಗೆ?
ನನಗೆ ಐದರಿಂದ ಆರು ಲಕ್ಷ ಗಣಪತಿ ವ್ಯಾಪಾರ ಆಗುತ್ತೆ ಸರ್.
ಹಾ
ಆರು ಲಕ್ಷದಲ್ಲಿ ನನಗೊಂದು ಎರಡೂವರೆ ಎರಡೂವರೆ ಲಕ್ಷ ನಂದು ಮನೆಯಿಂದ ಹಿಡಿದು, ಆಮೇಲೆ ಮತ್ತೆ ನಂದು ಹಲಿಗೆ ಪಲಿಗೆ ಎಲ್ಲ ತಂದಿದ್ದು, ಆಮೇಲೆ ಅದಕ್ಕೆ ಮೋಲ್ಡ್ಗಳೆಲ್ಲ ಮಾಡ್ಕೆಯಿಂದ ಹಿಡಿದು ಪೇಂಟಿಂದ ಹಿಡಿದು, ಆಮೇಲೆ ಮತ್ತೆ ಲೋಡ್ ಲಾರಿ ಎಲ್ಲ ಹಿಡಿದು, ಹುಡುಗರ ಖರ್ಚೆಲ್ಲ ಹಿಡಿದು ಎಲ್ಲ ಸೇರಿ ನನಗೆ ಎರಡೂವರೆ ಲಕ್ಷದ ಮೇಲೆ ಖರ್ಚು ಬರುತ್ತೆ.
ಹಾ ಹ್ಮ್ ಹಾ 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 ಹ್ಮ್.
ಒಂದು ಎರಡೂವರೆ ಮೂರು ಲಕ್ಷ ನಾವು ಉಳಿಸ್ತೀನಿ ಸರ್.
ಎರಡೂವರೆ ಮೂರು ಲಕ್ಷ ಗಣಪತಿಲಿ ಅಂತ ಹೇಳಿ ಉಳೀತದೆ ನಿಮಗೆ.
ಹ್ಞೂ ಹ್ಞೂ ಸರ್. ಜನವರಿಯಿಂದ ಗೌರಿ ಹಬ್ಬದವರೆಗೂ ಶ್ರಮ ಪಟ್ಟರೆ
ಹಾ ಹಾ. ಶ್ರಮ ಪಟ್ರೆ ಒಂದ್ ದಿವ್ಸಕ್ಕೆ ಎಷ್ಟು ಹೊತ್ತು ಕೆಲಸ ಮಾಡ್ತೀರಾ ನೀವು, ನಿಮ್ಮ ಮನೆಯವರು, ಮಕ್ಕಳೆಲ್ಲ ಸೇರಿ?
ಸರ್, ಬೆಳಿಗ್ಗೆ ಆರೂವರೆಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್.
ಹಾ
ಏಳು ಗಂಟೆಗೆ ಹುಡುಗರು ಬರ್ತಾರೆ.
ಹಾ.
ಸಾಯಂಕಾಲ ಏಳುವರೆ ಎಂಟು ಗಂಟೆಗೆ ಕೆಲಸ ಬಿಡ್ತೀವಿ ಸರ್.
ಅಲ್ಲಿವರೆಗೂ ನಿರಂತರವಾಗಿ ಕೆಲಸ ಮಾಡ್ತಲೇ ಇರ್ತೀರಿ?
ಹ್ಞೂ ಮಾಡ್ತಲೇ ಇರ್ತೀವಿ.
ಹಾ ಹಾ
ಮಧ್ಯಾಹ್ನ ಒಂದು ಹಾಫ್ ಆನ್ ಅವರ್ ಊಟಕ್ಕೆ ಬಿಡ್ತೀವಿ.
ಹಾ
ಆಮೇಲೆ ಮತ್ತೆ ಬೆಳಗ್ಗೆ ತಿಂಡಿಗೆ ಒಂದು ಹಾಫ್ ಆನ್ ಅವರು ತಿಂಡಿ ಬಿಡ್ತೀವಿ ಅಷ್ಟೇ.
ಹಾ. ಅಂತ ಅಂದ್ರೆ ಸ್ವಲ್ಪ ಜಾಸ್ತಿ ಕೆಲಸನೇ ಹಿಡಿತದೆ.
ಹೌದು ಸರ್,
ದಿವಸ ಮಾಡ್ಲೇಬೇಕಾ ಕೆಲಸವ?
ದಿವಸ ಮಾಡಲೇಬೇಕು ಸರ್.
ಹಾ
ಇವತ್ತು ಏನಂತಂದ್ರೆ ಇವತ್ತು ಗಣಪತಿ ಮಾಡಿದರೆ ಅದನ್ನ ಹಾಗೆ ಬಿಡಂಗಿಲ್ಲ.
ಹ್ಮ್.
ಒಂದ್ ದಿವಸ ತಲೆ ಅಂಟಿಸ್ಬೇಕು, ಒಂದ್ ದಿವಸ ಕೈ ಅಂಟಿಸ್ಬೇಕು, ಗಣಪತಿ ತಲೆ ಹದ ಬಂದಿದೆಯೇನು ನೋಡಬೇಕು, ಈ ಥರ ಎಲ್ಲ ಇರುತ್ತೆ ಸರ್.
ಹಾ
ಇವತ್ತು ಬಿಟ್ಟು ಇನ್ನೊಂದು ತಿಂಗಳು ಇದರಲ್ಲಿ ಮಾಡಂಗಿಲ್ಲ ಅದನ್ನ.
ಹಾ.
ಅಂಟ್ಸಕ್ಕೆ ಎಷ್ಟು ಮಿದುವಾಗಿರ್ಬೇಕು ಅಷ್ಟೇ ಮಿದುದಲ್ಲೇ ಅದು ಅಂಟಿಸ್ಬೇಕು.
ಈಗ ಜನವರಿಯಿಂದ ನೀವು ಒಂದು ಆಗಸ್ಟ್ ತಿಂಗಳವರೆಗೂ ಅಂದ್ರೆ ಒಂದು ಹೆಚ್ಚು ಕಮ್ಮಿ ಒಂದು ಏಳರಿಂದ ಎಂಟು ತಿಂಗಳು ಗಣಪತಿ ಮಾಡೋದ್ರಲ್ಲೇ ಕೆಲಸ ಆಗೋಗ್ಬಿಡುತ್ತೆ ನಿಮ್ದು ಅಲ್ವಾ?
ಹ್ಞೂ ಹ್ಞೂ ಸರ್, ಆಗುತ್ತೆ ಆಗುತ್ತೆ ಸರ್.
ಹಾ. ಇನ್ನೂ ಒಂದು ನಾಲ್ಕು ತಿಂಗಳು ಉಳಿತದ ನಿಮ್ಗೆ. ಆ ನಾಲ್ಕು ತಿಂಗಳು ಉಳಿಕೆನಲ್ಲಿ ಏನೇನು ಮಾಡ್ತೀರಿ?
ಹ್ಞೂ ನಮ್ಮದು ಸೆಪ್ಟೆಂಬರ್ ತಿಂಗಳಲ್ಲಿ ಮುಗೀತೆ ಸರ್ ಗೌರಿ ಹಬ್ಬ. ಆಮೇಲೆ ನಾನು ಹಾಸನದಿಂದ ತಂದು ಸಂತೆಯಲ್ಲಿ ದಿನಸಿ ವ್ಯಾಪಾರ ಮಾಡ್ತೀನಿ ಸರ್.
ಓ ಸಂತೆಗೆಲ್ಲ ಹೋಯ್ತೀರಿ?
ಸಂತೆ ಒಂದಂದರೆ ಒಂದೆರಡು ಸಂತೆ ಮಾಡ್ತೀನಿ.
ಹಾ
ಹಳ್ಳಿ ಮೇಲೆ ಲೈನ್ ಮಾಡ್ತೀನಿ. ಲೈನ್ ಅಂದರೆ ಹಳ್ಳಿ ಮೇಲೆ ಹೋಗುತ್ತೀನಿ ಒಂದು ಮೂರು ದಿನ, ಇನ್ನೊಂದು ದಿವಸ ರಜಾ ಮಾಡ್ತೀನಿ.
ಹಾ ಹಾ. ಈಗ ದಿನಸಿ ಅಂತ ಅಂದ್ರೆ ಏನೇನು ಮಾರಾಟ ಮಾಡ್ತೀರಾ ಪುಟ್ಟರಾಜು?
ಆಲ್ ರೌಂಡ್ ದಿನಸಿ, ಕಾಳು ಕಡ್ಡಿಯಿಂದ ಹಿಡಿದು ಸೋಪು ಎಣ್ಣಿಂದ ಹಿಡಿದು ಈರುಳ್ಳಿ ಸಾಂಬಾರದಿಂದ ಮೆಣಸಿನ್ಕಾಯಿಂದ ಹಿಡಿದು ಊದ್ಗಡ್ಡಿ ಕರ್ಪೂರದಿಂದ ಹಿಡಿದು ಪ್ರತಿಯೊಂದೆಲ್ಲ ವ್ಯಾಪಾರ ಮಾಡ್ತೀನಿ ಸರ್.
ಪ್ರತಿಯೊಂದು ವ್ಯಾಪಾರ ಮಾಡ್ತೀರಿ?
ಏನು ಇಲ್ಲ ಅನ್ನಂಗಿಲ್ಲ, ಅಂಗಡಿಲಿ ಬಂದ್ಮೇಲೆ ಅದು ಕೊಡಲೇಬೇಕು.
ಹಾ ಹಾ ಹಾ
ಆ ಥರ ಹಿಟ್ಟು ರವೆಯಿಂದ ಹಿಡಿದು ಎಲ್ಲ ಪ್ರತಿಯೊಂದು.
ಹಾ ಪ್ರತಿಯೊಂದುವೆ.
ಹ್ಞೂ.
ಈಗ ಯಾವ್ಯಾವ ಸಂತೆಗೆ ಹೋಗ್ತೀರಾ ನೀವು?
ಕೂಡ್ರಸ್ತೆ ಅಂತ ಇದೆ, ಆ ಒಂದು ಸಂತೆ ಹೋಗ್ತೀನಿ.
ಹಾ ಹ್ಮ್
ಹೆತ್ತೂರು ಸಂತೆ ಗುರುವಾರ ನಡೀತೆ, ಅಲ್ಲಿಗೊಂದು ಹೋಗ್ತೀನಿ.
ಹಾ ಹ್ಮ್
ಶುಕ್ರವಾರ, ಶನಿವಾರ, ಭಾನುವಾರ ಲೈನ್ ಮಾಡ್ಕತ್ತೀನಿ.
ಲೈನ್ ಅಂದ್ರೆ ಹಳ್ಳಹಳ್ಳಿ ಮೇಲೆ ಹೋಗ್ಬಿಡ್ತೀರಿ?
ಹಳ್ಳಹಳ್ಳಿ ಮೇಲೆ ಹೋಗ್ಬಿಡ್ತೀನಿ.
ಯಾವ್ದ್ರಲ್ಲಿ ಹೋಗ್ತೀರಿ?
ನಂದು ಗಾಡಿ ಗೂಡ್ಸ್ ಗಾಡಿ ಇದೆ, ಗೂಡ್ಸ್ ಗಾಡಿಲೇ ಹೋಗ್ತೀನಿ.
ಹಾ ಯಾವ್ಯಾವ ಊರಿಗೆ ಹೋಗ್ತೀರಿ?
ಶುಕ್ರವಾರ ದಿನ ಒಳಲಹಳ್ಳಿ, ಕರಡಿಗಾಲ, ಬೊಮ್ಮನಕೆರೆ ಈ ಕಡೆ ಮಾಡ್ತೀನಿ.
ಹಾ
ಶನಿವಾರ ದಿನ ಸರ್ಗಳ್ಳಿ, ಚಿಕ್ಕುಂದೂರು, ಲಕ್ಕುಂದ, ಬೀರಳ್ಳು ಈ ಕಡೆ ಸೈಡ್ ಮಾಡ್ತೀನಿ ಸರ್.
ಹಾ ಹ್ಮ್ ಹ್ಮ್
ಭಾನುವಾರ ದಿನ ಐಗೂರು, ಹಳ್ಳಿಗದ್ದೆ, ಸರ್ಗಳ್ಳಿ, ದೊಡ್ಕಲ್ಲೂರು, ನಮ್ಮೂರು ಕುಂಬಾರಗೇರಿ ಇಂಥ ಊರುಗಳೆಲ್ಲ ಮಾಡ್ಕತೀನಿ.
ಹ್ಮ್ ಹ್ಮ್ ಬೆಳಗ್ಗೆ ಎಷ್ಟೊತ್ತಿಗೆ ಹೊರಡ್ತೀರಿ?
ಬೆಳಗ್ಗೆ ನಾ ಐದುವರೆಗೆ ಎದ್ರೆ ಆರೂವರೆ ನಾನು ಗಾಡಿ ಮುಖ ತೊಳೆದು ಆರೂವರೆಗೆ ಹೊರಡ್ತೀನಿ. ಏಳು ಗಂಟೆ ಜನ ಎದ್ದಿರ್ತಾರೆ. ಆಮೇಲೆ ಮೈಕ್ ಇರುತ್ತೆ, ಮೈಕ್ ಹಾಕತ್ನಿ, ಬೇಕಾದವರು ನಿಲ್ಲಿಸ್ತಾರೆ, ತಗತಾರೆ.
ಹಾ ಹ್ಮ್ ಊಟ ತಿಂಡಿ ಎಲ್ಲ
ಮೊಸರನ್ನ ಮಾಡಿಕೊಟ್ಟಿರ್ತಾರೆ ನಮ್ಮ ಮನೆಯವರು.
ಮನೇಲಿ?
ಮನೆಯಲ್ಲೇ ಕರೆಕ್ಟು ಹನ್ನೊಂದು ಗಂಟೆ ತಿನ್ನುತ್ನಿ, ಒಂದೂವರೆ ಮನೆಗೆ ಬತ್ನಿ.
ಹಾ ಹಾ
ಎಲ್ಲೇ ಹಳ್ಳಿಗೆ ಹೋದ್ರೂ ಒಂದೂವರೆವರೆಗೂ ವ್ಯಾಪಾರ ಮಾಡ್ತೀನಿ. ಒಂದೂವರೆ ಮೇಲೆ ನಾನು ಒಂದು ಇಂಚು ವ್ಯಾಪಾರ ಮಾಡಲ್ಲ, ಸೀದಾ ಮನೆಗೆ ಬರ್ತೀನಿ.
ಹ್ಮ್
ಹ್ಞೂ.
ಒಂದೂವರೆ ಮೇಲೆ ವ್ಯಾಪಾರ ಹಾಕಲ್ಲ ಅಂತ ಹೋಗೋದಿಲ್ವ ಅಥವಾ ಸುಸ್ತಾಯ್ತದ?
ಸುಸ್ತಾತ್ತೆ, ಅಷ್ಟೊತ್ತಿಗೆ ಐಟಮು ಖಾಲಿ ಆಗಿರ್ತವೆ, ಬಂದ್ಬಿಡ್ತೀನಿ ಸೀದಾ.
ಹಾ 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 ಐಟಮು ಕೂಡ ಖಾಲಿ ಆಗಿರ್ತವೆಲ್ಲ ಒಂದೂವರೆ ಮೇಲೆ. ಆಮೇಲೆ ರೆಸ್ಟು ನಿಮಗೆ.
ಹ್ಞೂ ಸರ್.
ಈ ಗಣಪತಿ ಮಾಡಕ್ಕೆ ಶುರು ಮಾಡಿದ್ಮೇಲೆ ಪುಟ್ಟರಾಜು ಏನೇನು ಅನುಕೂಲ ಮಾಡ್ಕೊಂಡ್ರಿ ನಿಮ್ಮ ಜೀವನದಲ್ಲಿ?
ನನ್ನ ಜೀವನದಲ್ಲಿ ನನ್ನ ಮಕ್ಕಳಿಗೆ ಒಂದು ಎಜುಕೇಷನ್ ಮಾಡಿಕೊಟ್ಟೆ ಸರ್.
ಹಾ ಎಷ್ಟು ಜನ ಮಕ್ಕಳು ನಿಮಗೆ?
ಎರಡು ಜನ ಗಂಡು ಮಕ್ಕಳು, ಇಬ್ಬರಳು ಸಿ ಎಸ್ ಇಂಜಿನಿಯರು ರೇವದಲ್ಲಿ, ಒಬ್ಬ ದಯಾನಂದ ಸಾಗರಲ್ಲಿ.
ಒಳ್ಳೆ ಕಾಲೇಜಲ್ಲೇ ಓದಿಸ್ತಾ ಇದ್ದೀರಿ?
ಹ್ಞೂ ಸರ್. ಆಮೇಲೆ ಒಬ್ಬಂದು ಮುಗಿಯಕ್ಕೆ ಬಂತು, ಇನ್ನೊಬ್ಬಂದು ಫಸ್ಟ್ ಇಯರ್ ಈಗ. ಆಮೇಲೆ ಎರಡನೇದಾಗಿ ನಾನೊಂದು ಪ್ರಾಪರ್ಟಿ ಅಂತ ಅಂತಂದರೆ ಒಂದು ಎರಡು ಎಕರೆ ದೀಣೆ ತಗೊಂಡಿದ್ದೆ, ಅದಕ್ಕೆ ಕಾಫಿ ತೋಟ ಮಾಡಿದ್ದೀನಿ, ತೋಟಕ್ಕೆ ಬೋರ್ ಹಾಕ್ಸಿದ್ದೀನಿ, ತೋಟದಲ್ಲಿ ಮನೆನೂ ಮಾಡಿದ್ದೀನಿ.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಮತ್ತೆ ನಾನು ಇರೋಕ್ಕೊಂದು ಗೂಡ್ನು ಮಾಡ್ಕೊಂಡಿದ್ದೀನಿ ಮನೇನ. ಇಷ್ಟು ಮಾಡೋಕ್ಕೆ ಹೇಳಬಲ್ಲೆ ಸರ್.
ಹಾ ಹಾ ಇಷ್ಟು ನೀವು ಗಣಪತಿ ಮಾಡೋದ್ರಿಂದ ಮಾಡ್ಕೊಂಡಂತ ಅನುಕೂಲಗಳು ಅಲ್ವಾ?
ಹ್ಞೂ ಅನುಕೂಲಗಳು ಸರ್.
ಹಾ ಹಾ ಈಗ ಒಟ್ಟಿಗೆ ಸುಖವಾಗಿದ್ದೀರಿ
ಸುಖ ಏನು ಸಿಕ್ಕಿಲ್ಲ ಸರ, ಇನ್ನು ಮುಂದಕ್ಕೆ ನೋಡ್ಬೇಕು ಸರ್.
ಇನ್ನುವೇ? ಹಾ
ಮಕ್ಕಳೆಲ್ಲ ಎಜುಕೇಷನ್ ಮುಗಿಬೇಕು, ಆಮೇಲೆ ನೋಡ್ಬೇಕು ಏನು ಅಂತ.
ಹಾ ಈಗ ಸಂತೆ ಮಾಡೋದು ಒಂದು, ಎರಡನೇದು ಹಳ್ಳಳ್ಳಿ ಮೇಲೆ ದಿನಸಿ ಮಾರಾಟ ಮಾಡಕ್ ಹೋಗ್ತೀನಿ ಅಂತ ಹೇಳಿ ಹೇಳಿದ್ರಿ.
ಹ್ಞೂ ಸರ್. ಹ್ಞೂ ಸರ್.
ಈ ತರದ್ದೊಂದು ಮಾಡ್ಬೋದು ಅಂತೇಳಿ ಹೆಂಗೆ ಗೊತ್ತಾಯ್ತು ನಿಮ್ಗೆ? ಯಾಕೆ ಶುರು ಮಾಡಿದ್ರಿ ಇದ?
ಸರ್ ಏನಂತ ಅಂತಂದ್ರೆ ನಂಗೆ ಎರಡು ಲಕ್ಷ ಮೂರು ಲಕ್ಷದೊಳಗಡೆ ನನ್ನ ಗಣಪತಿ ದುಡ್ಡಲ್ಲಿ ನನ್ನ ಮಕ್ಕಳನ್ನ ಓದ್ಸಕ್ಕೆ ಸಾಲ್ತಿರ್ಲಿಲ್ಲ. ಮಿತ್ಲು ತೋಟ ನೋಡ್ಬೇಕಿತ್ತು, ಇತ್ಲೆ ಹೊಟ್ಟೆ ಸಾಕ್ಬೇಕಾಯ್ತು.
ಹಾ
ಆಮೇಲೆ ಎರಡನೇದಾಗಿ ನಾನು ನನ್ನ ಮಕ್ಕಳಿಗೆ ಸುಮಾರು ದುಡ್ಡು ಹೋಗ್ಬಿಡೋದು. ನನ್ನ ದೊಡ್ಡ ಹುಡುಗಗೆ ಒಂದು ಓಮಿನಿ ತಗೊಂಡಿದ್ದೆ.
ಹಾ
ಓಮಿನಿಲಿ ಈರುಳ್ಳಿ ವ್ಯಾಪಾರ ಮಾಡ್ತಿದ್ದೆ. ಬರೀಯ ಈರುಳ್ಳಿ ವ್ಯಾಪಾರ ಮಾಡ್ತಾ ಮಾಡ್ತಾ ಇದು ಇಷ್ಟು ದೊಡ್ಡದಾಗಿದ್ದು ಸರ್.
ಹಾ ಹಾ
ಆಮೇಲೆ ಓಮಿನಿನ ಮಾರಿದೆ. ಯಸ್ಲೂರು ಕೆನರಾ ಬ್ಯಾಂಕಲ್ಲಿ ನಾನು ಹೋಗಿ ಲೋನ್ ಕೇಳಿದಾಗ ನನ್ನ ಮಗನಿಗೆ ಎಜುಕೇಷನ್ ಲೋನ್ ಕೊಟ್ಟರು.
ಹಾ ಹಾ
ಆಮೇಲೆ ಮತ್ತೊಂದ್ಸರಿ ಪುನಃ ಹೋಗಿ ನಾನು ಒಂದು ಗಾಡಿ ಬೇಕು, ನಂಗೆ ಗಾಡಿ ತಗೋಬೇಕು, ನನಗೆ ಹಿಂಗೆ ನಾನು ಅಂತ ಅಂದಾಗ ಲೋನು ಕೊಟ್ಟರು.
ಹ್ಮ್
ಆಮೇಲೆ ಎರಡನೇದಾಗಿ ನನ್ನ ತೋಟದ ಮೇಲೂ ಲೋನ್ ಕೊಟ್ಟರು.
ಹಾ
ಹಿಂಗಾಗಿ ನನಗೆ ಒಂಥರ ಏನೋ ಒಂಥರ ಬೆಂಬಲ ಮೇಲೆ ಬೆಂಬಲ ಆಯ್ತು. ಆಮೇಲೆ ಗಾಡಿ ತಗೊಂಡೆ ದೊಡ್ಡದಾಗಿಯ, ಸಂತೆ ಎಲ್ಲ ವ್ಯಾಪಾರ ಮಾಡೋಕ್ಕೆ, ಆಮೇಲೆ ಹಳ್ಳಿ ಮೇಲೆ ಹೋಗಕ್ಕೆ ಸುಲಭ ಆಯ್ತು ಸರ್.
ಈಗ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರಿ.
ಈಗ ಅಷ್ಟು ದುಡ್ಡಲ್ಲಿ ನನಗೆ ಮಾಡೋಕ್ಕಾಗ್ದಿಲ್ದ್ರಿಂದಲೇ ನನ್ನ ಸಂತೆ ವ್ಯಾಪಾರ ಹಳ್ಳಿ ವ್ಯಾಪಾರ ಮಾಡಕ್ ಶುರು ಮಾಡಿದೆ. ಇನ್ನೊಂದು ಮೂರು ವರ್ಷ ಕಷ್ಟಪಟ್ರೆ ಸರ್ ನಮ್ದೊಂದು ಒಂದು ನೆಲೆ ಆಗುತ್ತೆ ಸರ್ ಮಕ್ಕಳದ್ದು. ನೆಲೆ ಆದ್ರೆ ಆಮೇಲೆ ನಾನು ಗಣಪತಿ ಮಾಡಕ್ಕೆ ಮಕ್ಳು ಬಂದ್ರೆ ಮಾಡ್ತೀನಿ, ಮಾಡಕ್ ಬರ್ಲಿಲ್ಲ ಅಂತ ಅಂತ ಅಂದ್ರೆ ನಮಗೆ ಮಾಡಕ್ ಆಗಲ್ಲ, ನಿಲ್ಲಿಸ್ತೀವಿ. ಏನೋ ಸಂತೆ ಗಿಂತೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ತೀವಿ, ತೋಟ ಗೀಟ ನೋಡ್ಕೊಂಡು ಸರ್.
ಗಣಪತಿ ಮಾಡೋದಕ್ಕೆ ಮತ್ತೆ ನಿಮ್ ವ್ಯಾಪಾರಕ್ಕೆಲ್ಲ ಮಕ್ಕಳು ಕೂಡ ಸಹಾಯ ಮಾಡ್ತಾರ ನಿಮ್ಗೆ, ನೆರವಾಯ್ತಾರ?
ಅಂದ್ರೆ ಫಸ್ಟ್ ಎಲ್ಲ ಮಾಡ್ಯಾರ ಸರ್, ಈಗ ಅವೆಲ್ಲ ಬರೋದೇ ಇಲ್ಲ. ಒಂದ್ ವರ್ಷ ಆಯ್ತು ಒಬ್ಬ ದೊಡ್ಡನ್ ಹೋಗಿ ಇದುವರೆಗೂ ಬಂದ್ ತಿರಿ ನೋಡಿಲ್ಲ, ಬರಕ್ಲ ನಂಗೆ ಆ ಕೆಲ್ಸ ಈ ಕೆಲ್ಸ ಅಂತಾನೆ.
ಓದೋದು ಕೂಡ ಇರುತ್ತೆ ಜಾಸ್ತಿ ಅವ್ರಿಗೆ.
ಹ್ಮ್ ಹೌದು ಸರ್. ಹಂಗಾಗಿ ಕಳೆದ ವರ್ಷ ಜೂನಲ್ಲಿ ಹೋದನು, ಈ ಜೂನ್ ಆದ್ರೂ ಬಂದಿಲ್ಲ.
ಹಿಂಗೆ ಅವ್ರ ಇಷ್ಟಪಟ್ಟು ಬಂದ್ರೆ ಅವ್ರಿಗೆ ಸಹಾಯ ಮಾಡ್ತೀರಿ, ಇಲ್ಲ ಅವ್ರ ಏನಾದ್ರು ಬೇರೆ ಕೆಲಸ ಅದು ಇದು ನೋಡ್ಕೊಂಡು ಇರ್ತೀವಿ ಅಂತ ಅಂತ ಅಂದ್ರೆ ಹಾ
ಹ್ಮ್ ಬೇಜಾರ್ ಹ್ಮ್ ಸರ್, ಬೇಜಾರ್ನು ಮಾಡ್ಕೊಳಕ್ಲ ಮಕ್ಳು ಬರ್ಲಿಲ್ಲ ಅಂತ ಜನ ಕಟ್ಕೊಂಡ್ ಮಾಡ್ತೀನಿ.
ಹಾ ನಿಮ್ಗೆ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಮಾಡ್ತೀರಿ.
ಹ್ಞೂ ಸರ್.
ಈಗ ದಿನಸಿ ಇವೆಲ್ಲ ನಿಮಗೆ ಬೇಕಲ್ಲ, ಎಲ್ಲಿಂದ ತತ್ತೀರಾ ಅದನ್ನೆಲ್ಲ?
ಹ್ಮ್ ಹಾಸನ್ ಆರ್ ಎಮ್ ಸಿಲಿ ತರ್ತೀನಿ ಸರ್. ಅದು ಆರ್ ಎಮ್ ಸಿಲೇ ಸಿಗಲ್ಲ, ಹೊರಗಡೆಲೂ ಹೋಲ್ಸೇಲ್ ಅಂಗಡಿಗಳಲ್ಲಿ ತರಬೇಕು.
ಒಂದ್ ವಾರದಲ್ಲಿ ಎಷ್ಟು ವಹಿವಾಟು ಮಾಡ್ತೀರಾ?
ವಾರ ವಾರ ನನಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಬೇಕು ಸರ್, ಮತ್ತೆ ಪದೇ ಪದೇ ತರಕ್ಕೆ.
ವಾರದಲ್ಲಿ ಒಂದ್ಸರಿ ಹೋಯ್ತೀರಿ, ಖರೀದಿ ಮಾಡ್ಕೊಂಡು ತಗೊಂಬತ್ತೀರಿ, ಇಲ್ಲಿ ಮಾರಾಟ ಮಾಡ್ತೀರಿ ಅಲ್ವಾ?
ಹ್ಞೂ ಹ್ಞೂ ಸರ್. ಹ್ಞೂ
ಎಷ್ಟು ಉಳಿತದ ಒಂದು ವಾರದಲ್ಲಿ ನಿಮ್ಗೆ?
ಉಳಿತೆ ಸರ್. ಒಂದು ವಾರದಲ್ಲಿ ಏನಿಲ್ಲ ಅಂತಂತಂದ್ರೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಉಳಿಸ್ತೀನಿ ಸರ್.
ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಂದು ವಾರದಲ್ಲಿ ಉಳಿಯುತ್ತೆ.
ಹ್ಞೂ ಖರ್ಚು ವೆಚ್ಚ ಎಲ್ಲ ಕಳೆದು ಐದು ಸಾವಿರ ರೂಪಾಯಿ ಉಳಿಸ್ತೀನಿ.
ಹಾ, ವ್ಯಾಪಾರನೂ ಚೆನ್ನಾಗಿ ಆಗುತ್ತಲ್ವಾ?
ಆಗುತ್ತೆ ಸರ್.
ಈಗ ಯಾವಲ್ಲಿಂದ ಶುರು ಮಾಡ್ತೀರಾ ಗಣಪತಿ ತಗೊಂಡು ಹೋಗೋಕೆ, ಲೋಡ್ ಮಾಡ್ಕೊಂಡು?
ಗಣಪತಿ ಲೋಡ್ ಮಾಡೋದು ಹದಿನೈದನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತೀವಿ ಸರ್. ಹ್ಞೂ ಹ್ಞೂ
ಹಾಂ, ಆಗಸ್ಟ್ ಹದಿನೈದರಿಂದ ಶುರು ಮಾಡ್ತೀರಿ. ಲೋಡ್ ಮಾಡೋಕೆ ಎಷ್ಟು ದಿವಸ ಬೇಕು ನಿಮಗೆ?
ಲೋಡ್ ಮಾಡೋಕ್ಕೆ ಐದು ದಿವಸ ಸಾಕು ಸರ್.
ಐದು ದಿವಸ ಬೇಕಾ?
ಹ್ಞೂ
ಅಷ್ಟೊಂದು ಕೆಲಸ ಹಿಡಿತದ ಲೋಡ್ ಮಾಡೋದು?
ಹ್ಞೂ ಸರ್. ಒಂದಕ್ಕೊಂದು ತಾಗ್ದಂಗೆ ಅವಕ್ಕೆಲ್ಲ ಇದು ಮಾಡ್ಕೊಂಡು ದಿಂಬೆಲ್ಲ ಕೊಟ್ಕೊಂಡು ಹುಲ್ಲು ಎಲ್ಲ ಹಾಕಿ ತಗೊಂಡೋಗಿ ಅವ್ರಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಇಳಿಸಿ ಬರ್ತೀವಿ.
ಹ್ಞೂ ಹಾಂ, ಎಲ್ಲೆಲ್ಲಿ ಬೇಕೋ ಅಲ್ಲಿ ಇಳಿಸ್ಬಿಟ್ಟು ಬರ್ತೀರಿ.
ಹ್ಞೂ
ಹಾಸನದಲ್ಲಿ, ಮೂಡಿಗೆರೆನಲ್ಲಿ, ಬೇಲೂರಲ್ಲಿ, ಸಕಲೇಶ್ಪುರದಲ್ಲಿ ಎಲ್ಲ ಕಡೆನೂ ಇಳಿಸಿ ಆಮೇಲೆ ವ್ಯಾಪಾರ ಶುರು ಮಾಡ್ಕೊಳ್ತೀರಿ.
ಹ್ಞೂ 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 ಸರ್.
ಈ ಗಣಪತಿ ಕೊಂಡ್ಕೊಂಡು ಹೋಗೋದ್ರಲ್ಲೂ ಚೌಕಾಸಿ ಮಾಡ್ತಾರ ಜನ?
ಮಾಡ್ತಾರೆ ಸರ್. ಈಗ ಯಾರು ಮಾಡಕ್ಕಿಲ್ಲ ಸರ್, ಪ್ರತಿ ಒಂದ್ರಲ್ಲೂ ಚೌಕಾಸಿ ಇದ್ದೇ ಐತೆ.
ಹಾ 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 ಎಲ್ಲರೂ ಒಂಥರ ಚೌಕಾಸಿ ಮಾಡ್ತಾ ಇರ್ತಾರೆ.
ಹ್ಞೂ
ಹಾ, ನಿಮ್ಗೇನ್ ತೀರಾ ಏನು ಲಾಸ್ ಅಂತೂ ಏನಾಗೋದಿಲ್ಲ ಅಲ್ವಾ?
ಅದು ನಾವು ಸ್ವಂತ ಮಾಡಿರೋದಲ್ಲ, ಲಾಸ್ ಅಂತೂ ಬರಕ್ಲ. ತಂದ್ ಮಾರೋರಿಗೆ ಅವ್ರಿಗೊಂದು ಟಾರ್ಗೆಟ್ ಇರುತ್ತೆ, ಇಷ್ಟಕ್ಕೆ ತಂದಿದ್ದೇನೆ ಇಷ್ಟಕ್ಕೆ ಮಾರ್ಬೇಕು ಅಂತ. ನಮ್ದು ಹಂಗಿಲ್ಲ. ಎರಡ್ ಸಾವಿರದ ಆರನೇ ಇಸ್ವಿಲಿ ಆರಡಿ ಗಣಪತಿಯ ಆರ್ನೂರು ರೂಪಾಯಿ ಕೊಟ್ಟು ಬಂದಿರೋದು ಉಂಟು ಸರ್.
ಹಾ
ಈಗ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಅದು ಗಣಪತಿ.
ಹ್ಮ್ ತೋಟ ಎರಡು ಎಕರೆ ಮಾಡಿದೀನಿ ಅಂದ್ರೆ ಏನೇನು ತೋಟ ಮಾಡಿದಿರಿ?
ಏನ್ ಕಾಫಿ ತೋಟ ಅಂದ್ರೆ ಬರೀ ಕಾಫಿ ಮಾತ್ರ ಸರ್.
ಕಾಫಿ ಮಾತ್ರ, ಮೆಣಸು ಹಾಕಿಲ್ವಾ?
ಮೆಣಸು ಹಾಕಿದ್ದೆ ಸರ್, ಬಂದಿದ್ದೆಲ್ಲ ಮಳೆಲೆಲ್ಲ ಹೋಯ್ತು.
ಕಾಫಿನೂ ಎಲ್ಲಿ ಜಾಸ್ತಿ ಮಳೆ ಆದ್ರೆ ಕಾಫಿನೂ ಉಳಿಯಕ್ಲ ಹಂಗೆ ಸರ್. ಈ ಕಡೆ
ಇವೆಲ್ಲ ಮಾಡಿ ತೋಟದಲ್ಲೂ ಕೆಲಸ ಮಾಡ್ಕೊಂಡು ಮುಂದುವರಿಯಕ್ಕೆ ನಿಮಗೆ ಟೈಮ್ ಸಿಗುತ್ತಾ?
ಟೈಮ್ ಸಿಗಕ್ಲ ಸರ್. ಟೈಮಿಂಗ್ಸ್ ನೋಡ್ಕೊಂಡು ಟೈಮಿಂಗ್ಸ್ ನೋಡ್ಕೊಂಡು ನಾನು ಮಾಡ್ಕತ್ನಿ. ಆಮೇಲೆ ನಮಗೆ ಬೇಕಾದ ಹುಡುಗರಿದ್ದಾರೆ, ಹೇಳಿದ್ರೆ ಸಾಕು ಇಂಥ ಕೆಲಸ ಮಾಡ್ಬೇಕಣ ಅಂತ ಅಂತಂದ್ರೆ ಅಂತ ಕೆಲಸ ಮಾಡಿ ಅಣ್ಣ ಆಯ್ತು ಕಣಣ್ಣ ಅಂತಾರೆ.
ಹಾ, ಆತರ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ.
ಹ್ಮ್ ಹೋಗ್ತಾ ಇದೀವಿ ಸರ್.
ಅಂತಿಮವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಪುಟ್ಟರಾಜು ಅವರೇ?
ನಮ್ಮ ಜೀವನದಲ್ಲಿ ತುಂಬಾ ಕಷ್ಟಪಟ್ಟೆ ಮುಂದೆ ಬಂದಿರೋದು ಸರ್. ಊಟ ಮಾಡಕ್ ಅನ್ನ ಇಲ್ದಿದ್ದ ಟೈಪಲ್ಲಿಂದ ಬಂದಿರೋದು. ಈಗ ಚೆನ್ನಾಗಿದ್ದೀವಿ ಸರ್.
ಚೆನ್ನಾಗಿದ್ದೀರಿ, ಅನುಕೂಲವಾಗಿದ್ದೀರಿ, ಮಕ್ಕಳನ್ನ ಓದಿಸಿದಿರಿ ಅಲ್ವಾ?
ಹ್ಮ್ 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 ಹೌದು ಸರ್, ನೆಮ್ಮದಿ ಇದ್ದೀವಿ ಸರ್.
ಒಟ್ಟಿಗೆ ನೆಮ್ಮದಿಯಾಗಿದ್ದೀರಿ. ಆಗಿಗೆ ಹೋಲ್ಸ್ಕೊಂಡ್ರೆ ಒಂಚೂರು ಹೆಂಗೋ ನಿಮ್ಮ ಅನ್ನ ನೀವು ದುಡ್ಕೊಂಡು ನೆಮ್ಮದಿಯಾಗಿ ಇದ್ದೀರಿ.
ಹ್ಮ್ ಹೌದು ಸರ್.
ಒಳ್ಳೇದು ಪುಟ್ಟರಾಜ್ ಅವರೇ, ಈ ಗಣಪತಿ ಮಾಡೋದ್ರಲ್ಲಿ ಅನುಭವಗಳು ಹೆಂಗಿರುತ್ತೆ, ವೃತ್ತಿ ಹೆಂಗಿರುತ್ತೆ ಅನ್ನೋಂಥದ್ದನ್ನ ಬಹಳ ವಿವರವಾಗಿ ನಮ್ಮ ಕೇಳುಗರೊಂದಿಗೆ ತಾವು ಹಂಚ್ಕೊಂಡ್ರಿ. ಗಣಪತಿ ಯಾವಾಗ ಮಾರ್ಕೆಟಿಗೆ ಬರುತ್ತೋ ಅದಷ್ಟೇ ನಮಗೆ ಗೊತ್ತಿರುತ್ತೆ. ಅದರಿಂದ ಇಷ್ಟೆಲ್ಲ ನೀವು ಕೆಲಸ ಮಾಡ್ಬೇಕು, ಇಷ್ಟು ಬೇಗ ಮಾಡ್ಬೇಕು ಅನ್ನೋಂಥದ್ದು ಗೊತ್ತಿರೋದಿಲ್ಲ. ಜನವರಿ ತಿಂಗಳಲ್ಲೇ ಶುರು ಮಾಡ್ತೀರಾ ಅಂತ ಅಂದ್ರೆ, ಈ ವ್ಯಾಪಾರ ಅನ್ನೋದು ಆಗಸ್ಟ್ ತಿಂಗಳಲ್ಲಿದ್ರೆ ನೀವು ಶುರು ಮಾಡೋದು ಜನವರಿ ತಿಂಗಳಲ್ಲಿ ಅಂತ ಅಂದ್ರೆ ಹೆಚ್ಚು ಕಮ್ಮಿ ಎಂಟು ತಿಂಗಳು ಮೊದಲೇ ಇದಕ್ಕೆಲ್ಲ ಪೂರ್ವಭಾವಿ ತಯಾರಿ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಮಾಡೋ ಅಂಥದ್ದು. ಈ ತರದೊಂದು ಕಾಯಕವನ್ನ ಪ್ರತಿ ವರ್ಷನೂ ಕೂಡ ಮಾಡ್ತಾ ಇದ್ದೀರಾ. ಇತ್ತೀಚೆಗೆ ಏನು ಪರಿಸರ ಪ್ರಿಯ ಗಣಪತಿಗಳು ಬೇಕು ಅಂತ ಹೇಳಿ ಕೇಳ್ತಾರೋ ಅದನ್ನು ಕೂಡ ತಾವು ಮುಂದುವರ್ಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ನಿಮ್ಮ ಅನುಭವಗಳನ್ನ ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚ್ಕೊಂಡ್ರಿ. ನಿಮ್ಮನ್ನು ಸಂಪರ್ಕ ಮಾಡ್ಲಿಕ್ಕೆ ನಿಮ್ಮ ಫೋನ್ ನಂಬರ್ ಹೇಳ್ಬೋದಾ?
ನನ್ನ phone number nine four eight one four two nine four six zero sir.
ಇನ್ನೊಂದ್ಸರಿ ಹೇಳಿ.
Nine four eight one four two nine four six zero.
ಒಳ್ಳೆಯದು ಪುಟ್ಟರಾಜ್ ಅವರೇ, ನಿಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir.
ಇದುವರೆಗೆ ಆಕಾಶ ದೀಪ ಕಾರ್ಯಕ್ರಮದಲ್ಲಿ ಪರಿಸರ ಪ್ರಿಯ ಗಣಪತಿ ಮೂರ್ತಿ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿರುವ ಸಕಲೇಶಪುರ ತಾಲೂಕು ಹೆತ್ತೂರು ಗ್ರಾಮದ ಐ ಕೆ ಗಣಪತಿ ಪುಟ್ಟರಾಜು ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಮಾತುಕತೆಯಲ್ಲಿ ಇವರೊಂದಿಗೆ ಪಾಲ್ಗೊಂಡವರು ಅರಕಲಗೂಡು ವಿ ಮಧುಸೂದನ್, ಸಹಕಾರ ನಾಜಿಮಾ ಬಾನು.
ಇದುವರೆಗೆ ಆಕಾಶ ದೀಪ ಮೂಡಿಬಂತು.
ವಿಭಿನ್ನ ಕ್ಷೇತ್ರಗಳಲ್ಲಿ ಅನುಕರಣೀಯವಾಗಿ ಕಾಯಕ ಮಾಡುತ್ತಿರುವ ವ್ಯಕ್ತಿಗಳನ್ನು ಪರಿಚಯಿಸುವ ಕಾರ್ಯಕ್ರಮ ಇದಾಗಿತ್ತು.
ಇದು ಹಾಸನ ಆಕಾಶವಾಣಿಯಿಂದ ಪ್ರಸಾರವಾಯಿತು.